ಸಮಸ್ತ ಶ್ರೀ ಬಸವ ಟಿವಿ ವೀಕ್ಷಕರಿಗೆ ಸಾಹಿತ್ಯ ಜಾಗೃತಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾವು ಪ್ರತಿ ಸಂಚಿಕೆಯಲ್ಲಿಯೂ ಕೂಡ ಈ ಸಾಹಿತ್ಯ ಜಾಗೃತಿ ಕಾರ್ಯಕ್ರಮದಲ್ಲಿ ಕನ್ನಡ ನಾಡು ನುಡಿ ಸಂಸ್ಕೃತಿ ಇತಿಹಾಸದ ಬಗ್ಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ನೀಡ್ತಾ ಬಂದಿದ್ದೀವಿ. ಇವತ್ತು ಕೂಡ ಅಂತಹ ಒಂದು ಕಾರ್ಯಕ್ರಮವನ್ನು ನೀಡಲಿಕ್ಕೆ ನಾವು ಇವತ್ತು ಒಂದು ವಿಶೇಷವಾಗಿರ್ತಕ್ಕಂಥ ಒಬ್ಬ ಅತಿಥಿಗಳನ್ನು ನಮ್ಮ ಸ್ಟುಡಿಯೋಕ್ಕೆ ಕರೆತಂದಿದ್ವಿ. ಅವರನ್ನ ಈಗ ಪರಿಚಯ ಮಾಡ್ಕೊಳ್ಳೋಣ. ಹೆಸರು ಅರೇನಹಳ್ಳಿ ಧರ್ಮೇಂದ್ರ ಕುಮಾರ್ ಅಂತ. ವೃತ್ತಿಯಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಪ್ರವೃತ್ತಿಯಾಗಿ ಸಾಹಿತಿಗಳಾಗಿದ್ದಾರೆ, ಇತಿಹಾಸ ತಜ್ಞರಾಗಿದ್ದಾರೆ. ಕನ್ನಡ ನಾಡಿನ ಮೂಲೆ ಮೂಲೆಯ ಇತಿಹಾಸ, ಸ್ಥಳದ ಇತಿಹಾಸ, ಮಹತ್ವ, ಸ್ವತಂತ್ರ ಪೂರ್ವದ ಇತಿಹಾಸ ಪ್ರತಿಯೊಂದನ್ನು ತೆರೆದ ಪುಸ್ತಕದಂತೆ ಮಾಹಿತಿಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಡಿಕ್ಷನರಿ ಅಂತಲೇ ಇವ್ರನ್ನ ಕರಿಬೋದು. ಅಂಥವರನ್ನು ಇವತ್ತು ನಮ್ಮ ಸ್ಟುಡಿಯೋಗೆ ಕರ್ಕೊಂಡ್ಬಂದಿದ್ದೀವಿ. ಸರ್, ನಿಮಗೆ ಅರೇನಹಳ್ಳಿ ಧರ್ಮೇಂದ್ರ ಕುಮಾರ್ ಅವರು, ಸರ್ ನಿಮಗೆ ಶ್ರೀ ಬಸವ ಟಿವಿಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ ಸರ್.
ನಮಸ್ತೆ ಎಲ್ಲ BASAVA TV ವೀಕ್ಷಕರಿಗೆ ನನ್ನ ನಮಸ್ಕಾರಗಳು.
ಈ ಸಾಹಿತ್ಯ ಜಾಗೃತಿ ಕಾರ್ಯಕ್ರಮದಲ್ಲಿ ಸಾಕಷ್ಟು ಇತಿಹಾಸಕ್ಕೆ ಸಂಬಂಧಪಟ್ಟಂತ ಕಾರ್ಯಕ್ರಮಗಳನ್ನು ಮೊದಲಿಂದನೂ ಪ್ರಸಾರ ಮಾಡ್ತಾ ಬಂದಿದ್ದೀವಿ. ಈಗ ಸ್ವತಂತ್ರ ಪೂರ್ವ ಭಾರತಕ್ಕೆ ಮೈಸೂರು ಅರಸರ ಕೊಡುಗೆಗಳು ಅನ್ನೋ ವಿಷಯದ ಬಗ್ಗೆ ಇವತ್ತು ನಾವು ನಿಮ್ಮನ್ನ ಮಾತಾಡಲಿಕ್ಕೆ ಅಂತಂದು ನಮ್ಮ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತೀವಿ. ಸರ್, ಈಗ ನಾವು ಸ್ವತಂತ್ರ ಪೂರ್ವ ಭಾರತಕ್ಕೆ ಮೈಸೂರು ಅರಸರ ಒಂದು ಸಂಸ್ಥಾನದ ಕೊಡುಗೆ ಅಂತಂದ್ರೆ ಇಡೀ ಭಾರತಕ್ಕೆ ಒಂದು ಮಾದರಿ ಆಗಿರ್ತಕ್ಕಂಥದ್ದು. ಒಂದು ಸಾರಿ ಗಾಂಧೀಜಿಯವರು ಮೈಸೂರು ಸಂಸ್ಥಾನದ ಆಹ್ವಾನದ ಮೇರೆ ನಾಲ್ವಡಿ ಕೃಷ್ಣರಾಜರ ಆಡಳಿತಕ್ಕೆ ಭೇಟಿ ಕೊಟ್ಟಾಗ ಅವ್ರು ಹೇಳ್ತಾರೆ, ಆ ಮೈಸೂರು ಸಂಸ್ಥಾನ ನಾಲ್ವಡಿ ಅವರ ಆಳ್ವಿಕೆಯಲ್ಲಿ ರಾಮರಾಜ್ಯವಾಗುತ್ತಿದೆ ಅಂತ. ಅಷ್ಟು ಮಹತ್ವದ ಹೇಳಿಕೆ ಅವರಿಂದನೇ ಬಂದಿದೆ ಅಂತಂದ್ರೆ ನಾವು ಮೈಸೂರು ಸಂಸ್ಥಾನದ ಕೊಡುಗೆ ಎಷ್ಟಿದೆ ಅಂತಂದು ಹೇಳ್ಬೋದು. ಅಲ್ಲಿಂದನೇ ನೋಡ್ತಾ ಹೋಗೋಣ. ಈಗ ಏನು ಸರ್, ನೀವೇನು ಹೇಳ್ತೀರಾ ಈ ವಿಷಯದ ಬಗ್ಗೆ?
ಮೈಸೂರು ಸಂಸ್ಥಾನದ ಬಗ್ಗೆ ಹೇಳೋದಾದರೆ ಮಹಾತ್ಮ ಗಾಂಧಿಯವರು ನೀವೇ ಹೇಳಿದ ಹಾಗೆ ನಾಲ್ವಡಿ ಪ್ರಭುಗಳನ್ನು ಅವ್ರು ರಾಜರ್ಷಿ ಅಂತ ಕರೆದ್ರು.
ಹೌದು,
ರಾಜರ್ಷಿ, ನಾವು ಅದನ್ನು ಯಾವಾಗಲೂ ಉಪಯೋಗಿಸ್ತಾ ಇರ್ತೀನಿ. ನನ್ನ ಪ್ರತಿ ಭಾಷಣದಲ್ಲೂ ಪ್ರತಿ ಒಂದು ವಿಡಿಯೋದಲ್ಲೂ ನಾನು ಹೇಳ್ತಾ ಇರ್ತೀನಿ, ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತ ಅವರನ್ನು ಕರೆದು ಗೌರವಿಸಿದ್ರು ಮಹಾತ್ಮ ಗಾಂಧೀಜಿಯವರು. ರಾಜರ್ಷಿ ಅನ್ನೋ ಪದಕ್ಕೆ ಒಂದು ತೂಕ ಬಂತು, ಅದು ನಮ್ಮ ಮಹಾಪ್ರಭುಗಳ ಬಿರುದು ಕೊಟ್ಟಾಗಿಂದ. ಹಾಗಾಗಿ ಮೈಸೂರು ಸಂಸ್ಥಾನಕ್ಕೆ ಅವ್ರ ಕೊಡುಗೆಗಳನ್ನು ಹೇಳ್ಬೇಕಂತಂದರೆ ಅದು ಸ್ವತಂತ್ರ ಪೂರ್ವ ಭಾರತಕ್ಕೆ ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಸ್ವತಂತ್ರ ಪೂರ್ವ ಭಾರತಕ್ಕೆ ಅಂತಂದರೆ, ಅವ್ರಿಗೆ ಯಾಕೆ ಅಂತಂದರೆ ಒಂದು 100-200 ವರ್ಷಗಳಷ್ಟು ಹಿಂದಿಂದನೇ 1800ನೇ ಇಸ್ವಿಯಿಂದನೇ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ 1799 ಆದಮೇಲೆ ಶ್ರೀರಂಗಪಟ್ಟಣವನ್ನು ತೊರೆದಂಥ ಮೈಸೂರು ಸಂಸ್ಥಾನದ ಅರಸರು ಮೂರನೇ ಕೃಷ್ಣರಾಜ ಒಡೆಯರು ಪುನಃ ಮೈಸೂರು ನಗರಕ್ಕೆ ಬಂದು ಮೈಸೂರನ್ನ ಅಲ್ಲಿ ರಾಜಧಾನಿಯಂಗೆ ಮಾಡಿಕೊಂಡು ಕರ್ನಾಟಕ ಮೈಸೂರು ರಾಜ್ಯದ ರಾಜಧಾನಿಯಾಗಿ ಅದನ್ನು ಮಾಡಿಕೊಂಡು ಅಲ್ಲಿಂದ ಆ ಬೆಳವಣಿಗೆ ಏನು ಶುರುವಾಯಿತು, 150 ವರ್ಷಗಳು ಸ್ವಾತಂತ್ರ್ಯ ಬರೋವರೆಗೆ ಏನು ಬೆಳವಣಿಗೆ ಮಾಡಿದಾರಲ್ಲ ಅದು ಅಭೂತಪೂರ್ವವಾದಂಥ ಬೆಳವಣಿಗೆ. ಒಂದು 100-200 ವರ್ಷಗಳಷ್ಟು ಮುಂದೆ ಯೋಚನೆ ಮಾಡಿ ಅವರು ಆ ಕಾಲದಿಂದನೂ ಆ ಬೆಳವಣಿಗೆಗಳನ್ನು ತಂದರು. ಅವತ್ತು ಅವರು ಏನು ಪುರೋಭಿವೃದ್ಧಿ ಮಾಡಿದ್ರು, ಏನು ಜನೋಪಕಾರಿ ಕಾರ್ಯಗಳನ್ನು ಮಾಡಿದ್ರು, ಅದು ಅಗಣಿತ. ಅದು ಹೇಳೋಕ್ಕೆ ಬಹಳ ದೊಡ್ಡದಾದಂಥದ್ದು, 150 ವರ್ಷಗಳ ಒಂದು ಅಮೋಘವಾದಂಥ ಕೊಡುಗೆಯನ್ನು ಅವ್ರು ಕೊಟ್ಟಿದ್ದಾರೆ.
ಒಳ್ಳೆ ಒಳ್ಳೆ ವಿಚಾರವನ್ನು ಹೇಳಿದ್ರಿ. ಯಾಕಂದ್ರೆ ಮಹಾತ್ಮ ಗಾಂಧೀಜಿಯವರೇ ನಾಲ್ವಡಿ ಅವರಿಗೆ ರಾಜ ಋಷಿ, ರಾಜರ್ಷಿ ಅನ್ನೋ ಒಂದು ಬಿರುದನ್ನು ಕೊಟ್ಟು ಅವರಿಗೆ ಅವರ ಆಡಳಿತವನ್ನು ಮನಸಾರೆ ಹೊಗಳಿರ್ತಕ್ಕಂಥವ್ರು, ಕಣ್ಣಾರೆ ಕಂಡಿರ್ತಕ್ಕಂಥವ್ರು ಮಹಾತ್ಮ ಗಾಂಧೀಜಿಯವರು. ಸಾಮಾನ್ಯವಾಗಿ ನಾವು ನೋಡಿರ್ಬೋದು, ನಾಲ್ವಡಿ ಕೃಷ್ಣರಾಜ ಒಡೆಯರು ಅಂತಂದ್ರೆ ನಮ್ಗೆ ನೆನಪು ಬರೋದೇ ಮೈಸೂರು ಬ್ಯಾಂಕ್ ನೆನಪು ಬರುತ್ತೆ, ಶಿವನ ಸಮುದ್ರ ಜಲಾಶಯ ನೆನಪು ಬರುತ್ತೆ, ಜೊತೆಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ನೆನಪು ಬರುತ್ತೆ, ಆಮೇಲೆ ಕನ್ನಂಬಾಡಿ ಅಣೆಕಟ್ಟು, ಎಷ್ಟೊಂದು ಸಾಧನೆಗಳನ್ನ ಮಾಡ್ತಾ ಹೋಗಿದ್ದಾರೆ.
ಹೌದು ಹೌದು.
ಏನ್ ಹೇಳ್ತೀರಾ ಸರ್, ಮೈಸೂರು ಇನ್ನು ಏನೇನು ಕೊಡುಗೆ ಕೊಟ್ಟಿದೆ?
ನೋಡಿ, ನಾನು ಒಂದು ಸಾಮಾನ್ಯವಾಗಿ ಒಂದು ಮಾತು ಹೇಳ್ತಾ ಇರ್ತೀನಿ. ನಮಗೆಲ್ಲ 1947ರಲ್ಲಿ ನಮಗೆಲ್ಲ ಸ್ವಾತಂತ್ರ್ಯ ಬಂತು ಅಂತ ಎಲ್ಲರಿಗೂ ಗೊತ್ತಿದೆ. ನಾವೀಗ 2021ನೇ ಇಸ್ವಿನಲ್ಲಿದ್ದೀವಿ. ಅಜಮಾಸು 75-80 ವರ್ಷಗಳಾಗೋಗಿದೆ. ಇಂಥ ದಿನಮಾನಗಳಲ್ಲಿ ಇವತ್ತು ನಮ್ಮ ಇನ್ಫ್ರಾಸ್ಟ್ರಕ್ಚರು ಅಂತ ಹೇಳ್ಕೊಳ್ಳೋ ಮಟ್ಟದಲ್ಲಿ ನಾವಿನ್ನೂ ಯಶಸ್ವಿಯಾಗಿಲ್ಲ.
ಆಗಿಲ್ಲ. ಹೌದು
ಇನ್ಫ್ರಾಸ್ಟ್ರಕ್ಚರ್ಗಳು ಕಡಿಮೆ ಇದೆ, ಇನ್ನೂ ಸೇತುವೆಗಳು ಕಡಿಮೆ ಇದೆ, ರೈಲು ಮಾರ್ಗಗಳು ಇನ್ನೂ ಕೆಲವು ಕಡೆ ಹೋಗಿಲ್ಲ.
ಹೌದು,
ಸೊ ಇವತ್ತಿನ ಇಂಥ ಅತ್ಯಂತ ವೇಗದ ಯುಗದಲ್ಲಿ ನಾವಿದ್ದಾಗ್ಲೂ ಇನ್ನೂ ನಾವು ಒಂದು ಹಳ್ಳಿಗಾಡಕ್ಕೆ ಹೋಗ್ಬೇಕಾದ್ರೆ ರೋಡ್ ಸರಿ ಇದೆಯೋ ಇಲ್ವೋ ಅಂತ 10 ಸಲ ಯೋಚನೆ ಮಾಡ್ಕೊಂಡು ಹೋಗುವಂಥ ಕಾಲಕ್ಕೆ ನೀವು ಒಂದು ಯೋಚನೆ ಮಾಡಿ, ಅವಾಗ 1947 ಅಂದರೆ 45, 46 ಕಾಲದಲ್ಲಿ ಏಕೀಕರಣ, ಭಾರತದ ಏಕೀಕರಣ ಶುರುವಾಯಿತು. ಎಲ್ಲ ರಾಜ್ಯಗಳನ್ನು ಒಂದುಗೂಡಿಸ್ಬೇಕು, ಎಲ್ಲ ಸಂಸ್ಥಾನಗಳನ್ನು, 565 ಸಂಸ್ಥಾನಗಳಿತ್ತು, 565 ಸಂಸ್ಥಾನಗಳನ್ನು ಒಂದುಗೂಡಿಸ್ಬೇಕು ಅಂತ ಬಂದಾಗ ಪ್ರಧಾನಿಯ ನಿಯೋಜಿತ ಪ್ರಧಾನಿಯಾಗಿದ್ದಂಥ ನೆಹರು ಅವರು ವಲ್ಲಭಾಯ್ ಪಟೇಲರನ್ನು ಕಳಿಸ್ತಾರೆ, ನೀವು ಹೋಗಿ ಎಲ್ಲರ ಜೊತೆ ಮಾತಾಡಬೇಕು ಅಂತ.
ಸಮಗ್ರ ಭಾರತ.
ಸೊ ವಲ್ಲಭಾಯ್ ಪಟೇಲರು ಎಲ್ಲರನ್ನೂ ಮಾತಾಡಿ ಒಂದುಗೂಡಿಸಿದ್ದಕ್ಕಾಗಿ ಅವರನ್ನು ನಾವು ಉಕ್ಕಿನ ಮನುಷ್ಯ ಅಂತ ಕರಿತೀವಿ.
ಹೌದು ಹೌದು
ಆದರೆ ನೀವು ಯೋಚನೆ ಮಾಡಿ, ಇವತ್ತಿನ ಇಷ್ಟು ಇನ್ಫ್ರಾಸ್ಟ್ರಕ್ಚರ್ ಇದ್ದ ಕಾಲದಲ್ಲೇ ನಾವು ಒಂದು ಕಡೆ ಇನ್ನೊಂದು ಕಡೆ ಹೋಗ್ಬೇಕಾದ್ರೆ ದುಸ್ಸಾಹಸ ಇರುವಾಗ 75-80 ವರ್ಷದ ಕೆಳಗೆ ಪಟೇಲರು ಅಷ್ಟು ತ್ವರಿತವಾಗಿ ಹೇಗೆ ಸುತ್ತಿದ್ರು,
ಹೌದು, ಎಲ್ಲ ಸಂಸ್ಥಾನಗಳನ್ನು ಭೇಟಿ ಮಾಡಿ ಸಮಗ್ರ ಭಾರತ ಕಟ್ಟಬೇಕು ಅವರು.
ಹೇಗೆ ಮಾಡಿದ್ರು ಅಂತ ಯೋಚನೆ ಮಾಡುವಾಗ ಪಟೇಲರು ಮೊದಲು ದೆಲ್ಲಿಯನ್ನು ಬಿಟ್ಟು ನೆಹರು ಅವರು ಈ ಕೆಲಸವನ್ನು ನಿಯೋಜನೆ ಮಾಡಿದ ತಕ್ಷಣ ಮೊದಲು ಮೈಸೂರು ಸಂಸ್ಥಾನಕ್ಕೆ ಬರ್ತಾರೆ. ಮೈಸೂರಿಗೆ ಬಂದು ಮೈಸೂರಲ್ಲಿ ಜಯಚಾಮರಾಜೇಂದ್ರ ಒಡೆಯರನ್ನ ಭೇಟಿ ಮಾಡ್ತಾರೆ. ಆಗಿನ ಮೈಸೂರು ಸಂಸ್ಥಾನದ ಕೊನೆ ಮಹಾರಾಜರು ಮನ್ಮಹಾರಾಜ ಜಯಚಾಮರಾಜ ಒಡೆಯರು. ಆ ಜಯಚಾಮರಾಜ ಒಡೆಯರನ್ನ ಭೇಟಿ ಮಾಡಿ ಒಂದು ಮಾತು ಹೇಳ್ತಾರೆ, ಮಹಾರಾಜರೇ, ನಿಮ್ಮಂಥ ಮಹಾರಾಜರು ಆಡಳಿತ, ನಿಮ್ಮಂಥ ಆಡಳಿತ ಕೊಟ್ಟರೆ ಮಹಾರಾಜರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯದ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ.
ಹೌದು ಅಂತ.
ಅಷ್ಟು ಒಂದು ಪ್ರಖ್ಯಾತವಾಗಿರುತ್ತೆ ಭಾರತಾದ್ಯಂತ ನಮ್ಮ ಮೈಸೂರು ಆಡಳಿತ.
ಹೌದು ಹೌದು,
ಅದು ಮಾತೆಲ್ಲ ಆದಮೇಲೆ ಮೈಸೂರು ಮಹಾರಾಜರು ತಮ್ಮ ಹತ್ರ ಇದ್ದಂಥ ಒಂದು ಜೆಟ್ ವಿಮಾನವನ್ನು ಕೊಡ್ತಾರೆ, ಪ್ರೈವೇಟ್ ಜೆಟ್.
ಹಾಂ ಹಾಂ,
ಅವರಿಗೆ ಪೈಲಟ್ಟಿನ ಸಹಿತವಾಗಿ ಪ್ರೈವೇಟ್ ಜೆಟ್ ವಿಮಾನವನ್ನು ಪಟೇಲರಿಗೆ ಕೊಡ್ತಾರೆ.
ಪಟೇಲ್ರಿಗೆ ಕೊಡ್ತಾರೆ.
ಇದನ್ನು ತಗೊಂಡು ನೀವು ಈ ಸ್ವಾತಂತ್ರ್ಯವನ್ನ, ಭಾರತದ ಏಕೀಕರಣವನ್ನ ನೀವು ಸಾಧಿಸಿ ಕಟ್ಟಿ ಅಂತ.
ಸಮಗ್ರ ಭಾರತವನ್ನು ಕಟ್ಟಿ ಅಷ್ಟು ಪ್ರೋತ್ಸಾಹ ಕೊಟ್ಟಿರ್ತಾರೆ.
ಸೊ ಅಲ್ಲಿಂದನೇ ಶುರುವಾಗುತ್ತೆ ನೋಡಿ, ಮೈಸೂರು ಭಾರತ ಒಂದೊಂದು ಸ್ವತಂತ್ರ ಅಂತ ಆಚರಿಸ್ಕೋಬೇಕಾದ್ರೆ ಭಾರತವನ್ನ ಸುತ್ತೋದಕ್ಕೆ ನಮ್ಮ ಮೈಸೂರಿನವರೇ ಸೊ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮ್ಮ ಮೈಸೂರು ಅರಸರು ನಮ್ಮ ಭಾರತದ ಏಕೀಕರಣದಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಿದ್ರು.
ಅಂದ್ರೆ ಆ ಸಮಯದಲ್ಲಿ ನೋಡಿ, ಸ್ವತಂತ್ರ ಭಾರತವನ್ನ ಕಟ್ಟಲಿಕ್ಕೆ ನಮ್ಮ ಮೈಸೂರು ಸಂಸ್ಥಾನದ ಪ್ರೋತ್ಸಾಹ ಸಾಕಷ್ಟಿತ್ತು. ಅದೇ ಒಂದು ಕಾಲಘಟ್ಟಕ್ಕೆ ಬಂದ್ರೆ ಈ ಜುನಾಗಢ ಅಂತ ಪ್ರಾಂತ್ಯ, ಜಮ್ಮು ಕಾಶ್ಮೀರ ಅಂತ ಪ್ರಾಂತ್ಯ, ಹೈದರಾಬಾದ್ ಅಂತ ಪ್ರಾಂತ್ಯ ನಾವು ಭಾರತ ಒಕ್ಕೂಟಕ್ಕೆ ಸೇರೋದೇ ಇಲ್ಲ ಅಂತಂದು ಧಿಕ್ಕಾರ ಮಾಡಿಬಿಟ್ಟು ನಮ್ಮ ಸಮಗ್ರ ಭಾರತದ ಕನಸಿಗೆ ಭಗ್ನವನ್ನುಂಟು ಮಾಡ್ತಕ್ಕಂಥ ಸಂಸ್ಥಾನಗಳು ಕೂಡ ಇದ್ವು. ಆ ಒಂದು ಎಲ್ಲಾ ಸಂಸ್ಥಾನಗಳಿಗೆ ನಾವು ಹೋಲಿಕೆ ಮಾಡಿದಾಗ ನಮ್ಮ ಒಂದು ಮೈಸೂರಿನ ಸಂಸ್ಥಾನ ಆ ಸಮಗ್ರ ಭಾರತ ಕಟ್ಟಲಿಕ್ಕೆ ಸಾಕಷ್ಟು ಪ್ರೋತ್ಸಾಹವನ್ನು ಕೊಟ್ಟಿದ್ದಲ್ಲದೆ ವಲ್ಲಭಾಯ್ ಪಟೇಲರಿಗೆ ಜೆಟ್ ವಿಮಾನವನ್ನ ಕಟ್ಟಿ ಅವರಿಗೆ ಸಹಕಾರ, ಒಂಥರ ಇದು ನೋಡಿದ್ರೆ ಇಡೀ ಭಾರತದಲ್ಲಿ ಈ ಸಂಸ್ಥಾನ ವಿಭಿನ್ನವಾಗಿ ನಿಲ್ಲುತ್ತೆ ಅಂತ ಹೇಳ್ಬೋದು.
ಖಂಡಿತವಾಗಿ ಪ್ರತಿ ವರ್ಷ ಇಂಗ್ಲೆಂಡಿನಿಂದ ಒಂದು ತಂಡ ಬಂದು ಭಾರತದ ಎಲ್ಲ ಅವಾಗ ಏನು 1910-20 ಅಂದರೆ ಇವತ್ತಿಗೊಂದು 100 ವರ್ಷದ ಕೆಳಗೆ ಇಡೀ ಭಾರತ ಅವರ ಕೈವಶ ಆಗಿತ್ತು. ಡಿಫ್ಯಾಕ್ಟೋ ಕಿಂಗ್ಗಳು ಅವರೇ ಆಗಿದ್ರು.
ಹೌದು.
ಇಲ್ಲೆಲ್ಲ ರಾಜರುಗಳು ಅವರ ಆಶ್ರಿತರಾಗಿ ಕೆಲಸ ಮಾಡ್ತಿದ್ದಂಥ ಕಾಲ. ಆಗ ತೆರಿಗೆ ಕಟ್ತಾ ಇದ್ರೋ ಇಲ್ವೋ ಅಂತ ಇದನ್ನೆಲ್ಲ ಒಂದು ಅಸೆಸ್ ಮಾಡೋಕ್ಕೆ, ಒಂದು ಅಕ್ಸೆಸ್ ಮಾಡೋದು, ಇದನ್ನೆಲ್ಲ ಒಂದು ತುಲನೆಯನ್ನು ಮಾಡೋದಕ್ಕೆ ಇಂಗ್ಲೆಂಡಿನಿಂದ ಒಂದು ತಂಡ ಪ್ರತಿ ವರ್ಷ ಬಂದು ಇಲ್ಲಿ ಮಾಡ್ತಿದ್ದಂಥ ಕಾಲಕ್ಕೆ ಇದನ್ನೆಲ್ಲ ಗುಣಾವಗುಣಗಳೆಲ್ಲ ಪರೀಕ್ಷಿಸಿ ಮಾರ್ಕ್ಸ್ ಥರ ಕೊಡ್ತಿದ್ದಂಥ ಕಾಲಕ್ಕೆ ಪ್ರತಿ ವರ್ಷ ಮೈಸೂರು ಸಂಸ್ಥಾನದ ಭಾರತದ ನಂಬರ್ 1 ಸಂಸ್ಥಾನ ಅಂತ.
ಓ, ಅದಕ್ಕಿಂತ ನಮಗೆ ಕರ್ನಾಟಕದವರಿಗೆ ಇದಕ್ಕಿಂತ ದೊಡ್ಡ ಹೆಮ್ಮೆ ಏನಿದೆ ವೀಕ್ಷಕರೇ? ಯಾಕಂದ್ರೆ ಇವತ್ತು ಮೈಸೂರು ಸಂಸ್ಥಾನದ ಕೈಗಳಿಗೆ ಅವರಿಗೆ ಪ್ರಜೆಗಳಾಗಿ ನಾವು ಇದೀವಿ ಅನ್ನೋದೇ ಒಂದು ಹೆಮ್ಮೆಯ ವಿಚಾರ. ಅಂತ ಒಂದು ಆಡಳಿತವನ್ನ ನಾವು ಒಂದು ಉತ್ಕೃಷ್ಟವಾದ ಆಡಳಿತದ ಒಳಪಟ್ಟಿರ್ತಕ್ಕಂಥ ಜನಗಳು ನಾವಾಗಿದ್ವಿ ಅನ್ನೋದೇ ಒಂದು ಹೆಮ್ಮೆ ಅಲ್ವಾ?
ಹೌದು ಹೌದು ಹೌದು. ಯಾಕೆ ಅಂತಂದ್ರೆ ಎಲ್ಲ ರೀತಿಯಲ್ಲೂ ಸರ್ವ ರೀತಿಯಲ್ಲೂ ಮೈಸೂರು ಸಂಸ್ಥಾನ ಹಲವಾರು ಪ್ರಥಮಗಳನ್ನು ದೇಶಕ್ಕೆ ಕೊಡುಗೆಯಾಗಿ ಕೊಟ್ಟಂಥದ್ದು. ಫಾರ್ ಎಕ್ಸಾಂಪಲ್ ಒಂದು ಸಣ್ಣದು ಹೇಳೋದಾದ್ರೆ ಪಂಚವಾರ್ಷಿಕ ಯೋಜನೆ 5 ಇಯರ್ ಪ್ಲಾನ್ ಅಂತ ಇವತ್ತೇನು ಭಾರತ ಸರ್ಕಾರ ಮಾಡ್ತಾ ಇದೆಯಲ್ಲ, ಅದನ್ನ ಮೊದಲು ತಂದವರು ನಾವು.
ಹೌದು
ಮನ್ಮಹಾರಾಜ್ ಜಯಚಾಮರಾಜ ಒಡೆಯರು 5 ಇಯರ್ ಪ್ಲಾನ್ ತಂದವರು, ಪಂಚವಾರ್ಷಿಕ ಯೋಜನೆ. ಇದನ್ನ ನೋಡಿದಂಥವ್ರು ಪ್ರಧಾನಿ ನೆಹರು ಅದನ್ನ ಕೇಂದ್ರ ಸರ್ಕಾರದಲ್ಲಿ ಅಳವಡಿಸ್ಕೊಳ್ತಾರೆ.
ಹೌದು ಹೌದು.
ಸೊ ಹೀಗೆ ಈ ನಾವು ಪ್ರತಿಯೊಂದು ಮಹತ್ತರವಾದಂಥ ಕೊಡುಗೆಗಳನ್ನು ನಾವು ಮೈಸೂರು ಸಂಸ್ಥಾನದವರು ಭಾರತಕ್ಕೆ ನೀಡಿದ್ದೀವಿ. ಈಗೆಲ್ಲ ಕರೋನಾ ಕಾಲ, ನಾವೆಲ್ಲ ವ್ಯಾಕ್ಸಿನ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಪ್ರತಿ ಫೋನಿನ ರಿಂಗ್ ಟೋನ್ ಬರೋಕ್ಕೆ ಮುಂಚೆನೆ ವ್ಯಾಕ್ಸಿನ್ ತಗೊಳ್ಳಿ ಅಂತ ಬರ್ತಾ ಇರೋಂಥ ಕಾಲದಲ್ಲಿ ಭಾರತದಲ್ಲಿ ಮೊತ್ತ ಮೊದಲ ಬಾರಿಗೆ ವ್ಯಾಕ್ಸಿನ್ ತಗೊಂಡವರು ನಾವು, ವ್ಯಾಕ್ಸಿನ್ ತಂದು ಪ್ರೋತ್ಸಾಹಿಸಿದವರು ನಾವು ಮೈಸೂರು ಸಂಸ್ಥಾನದವರು.
ನೋಡಿ,
1806ರಂತ 6-7 ಹೊತ್ತಿನಲ್ಲೇನೆ ಅವಾಗ ಬಹುಶಃ ಪ್ರಪಂಚದಲ್ಲೇ ಮೊತ್ತ ಮೊದಲ ವ್ಯಾಕ್ಸಿನ್ ತಗೊಂಡವರು ನಾವು ಅಂತ ಇತಿಹಾಸ ಹೇಳ್ತದೆ. ಅಷ್ಟು ಒಂದು ವ್ಯಾಕ್ಸಿನಿಂದ ಯಾವ ಕಡೆಯಿಂದನೂ ನೀವು ತಗೊಂಡ್ರೆ, ವೈದ್ಯಕೀಯ ಕ್ಷೇತ್ರ ಆಗಿರ್ಬೋದು, ಅಭಿವೃದ್ಧಿ ಕ್ಷೇತ್ರ ಆಗಿರ್ಬೋದು, ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರ ಆಗಿರ್ಬೋದು, ನೀವೇನೇ ಕ್ಷೇತ್ರ ತಗೊಂಡ್ರು ಮೈಸೂರು ಅರಸರ ಕೊಡುಗೆ ಬಹಳಷ್ಟು ಇದೆ ಅಂತ ಹಲವಾರು ಪ್ರಥಮಗಳನ್ನು ಮೈಸೂರು ಅರಸರು ಕೊಟ್ಟಿದ್ದಾರೆ.
ಹೌದು ವೀಕ್ಷಕರೇ, ನಮ್ಮ ಮೈಸೂರು ಸಂಸ್ಥಾನದ ಆಡಳಿತದ ಬಗ್ಗೆ ನಾವು ಎಷ್ಟೇ ಹೇಳಿದ್ರು ಕೂಡ ಕಡಿಮೆನೆ. ಯಾಕಂದ್ರೆ ನಾವು ಇಡೀ ನೀವು ನೋಡ್ಕೊಂಬನ್ನಿ, ಒಂದು ಹಲವಾರು ಪ್ರಥಮಗಳನ್ನ ಕಂಡಿರ್ತಕ್ಕಂಥ ಒಂದು ಸಂಸ್ಥಾನ ಅಂತಂದು ನಮ್ಮ ಧರ್ಮೇಂದ್ರ ಕುಮಾರ್ ಅವರು ಕೂಡ ಅದನ್ನ ಹೇಳ್ತಾ ಇದ್ರು. ನೀವು ಏನಾದ್ರೂ ನೀವು ಜನರಲ್ ನಾಲೆಡ್ಜಿಗೆ ಏನಾದ್ರೂ ಒಂದು ಕ್ವಶನ್ ಕೇಳಿದ್ರೆ, ಭಾರತದಲ್ಲಿ ಪ್ರಪ್ರಥಮವಾಗಿ ವಿದ್ಯುತ್ ಶಕ್ತಿ ಕಂಡಿರ್ತಕ್ಕಂಥ ನಗರ ಕೂಡ ಅದು ಮೈಸೂರು ಸಂಸ್ಥಾನ, ಬೆಂಗಳೂರು ನಗರ ಅಂತಾನೆ ಕೂಡ.
ಬೆಂಗಳೂರು. ಹೌದು
ಆ ರೀತಿ ಹಲವು ಪ್ರಥಮಗಳಿಗೆ ಮೂಲ ಹೆಜ್ಜೆ ಇಟ್ಟಿದ್ದೆ ನಮ್ಮ ಮೈಸೂರು ಸಂಸ್ಥಾನ ಅಂತ ಹೇಳ್ಬೋದು.
ಹೌದು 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 ಹೌದು.
901-2ರ ಹಾದಿಯಲ್ಲಿ ನಾವು ಬ್ರಿಟಿಷ್ನವರು KGF ಅನ್ನ ತಗೊಂಡು 1835 ಅವರು ಜಾನ್ ಟೇಲರ್ ಅಂಡ್ ಕಂಪ್ನಿ ಅಂತ ಬಂದು ಗಣಿಗಾರಿಕೆ ಶುರು ಮಾಡಿ ಲಕ್ಷಾಂತರ ಮೌಲ್ಯದ ಚಿನ್ನವನ್ನು ಇಲ್ಲಿಂದ ತಗೊಂಡೋದಂಥ ಕಾಲಕ್ಕೆ ಅವ್ರಿಗೆ ಕಂಟಿನ್ಯೂಸ್ ವಿದ್ಯುತ್ ಬೇಕಾಗಿರುತ್ತೆ, ಅನವರತ ಅವ್ರಿಗೆ ವಿದ್ಯುತ್ ಬೇಕಾಗಿರುತ್ತೆ ಗಣಿಗಾರಿಕೆಗೆ.
ಹಾ, ಗಣಿಗಾರಿಕೆ ಸರ್. ಹೌದು.
ಹಾಗಾಗಿ ನಮ್ಮನ್ನ ಒಂದು ಹೈಡ್ರೋ ಪವರ್ ಪ್ರಾಜೆಕ್ಟ್ ಮಾಡೋದಕ್ಕೆ ವಿನಂತಿ ಮಾಡ್ಕೊಳ್ತಾರೆ. ಸೊ ಆಗ ಏಷ್ಯಾದ ಮೊತ್ತ ಮೊದಲ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಪ್ರಾಜೆಕ್ಟ್ ಜಲವಿದ್ಯುತ್ ಯೋಜನೆ ನಾವು ಶಿಂಷಾದಲ್ಲಿ ಮಾಡ್ತೀವಿ.
ಹಾ ಹಾ ಹಾ
ಏಷ್ಯಾದ ಮೊತ್ತ ಮೊದಲ ಜಲವಿದ್ಯುತ್ ಯೋಜನೆ.
ಏಷ್ಯಾದಲ್ಲೇ ಮೊದಲು.
ಶೇಷಾದ್ರಯ್ಯರವರು ದಿವಾನರಾಗಿರ್ತಾರೆ. ಮಹಾರಾಣಿ ರಾಜಮಾತೆ ವಾಣಿವಿಲಾಸ ಸನ್ನಿಧಾನ ಆವಾಗ ರೀಜೆಂಟ್ ಆಗಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ.
ಹೌದು,
ಆಗಿನ್ನೂ ಮಹಾರಾಜ ನಾಲ್ವಡಿ ಪ್ರಭುಗಳು ಅಧಿಕಾರಕ್ಕೆ ಬಂದಿರೋದಿಲ್ಲ. ಅದಾಗ 5 ವರ್ಷಕ್ಕೆ 1905ರಲ್ಲಿ ಇದರ ಅಧಿಕ ವಿದ್ಯುತ್ ಉತ್ಪಾದನೆ ಆಗುತ್ತೆ ಅಂತ ಅವನು ಅಲ್ಲಿದ್ದಂಥ ಎಲೆಕ್ಟ್ರಿಕಲ್ ಇಂಜಿನಿಯರ್ ಆದಂಥ JCB ಲ್ಯಾಬಿನ್ ಅವರು ಹೇಳ್ತಾರೆ, ಮಹಾಪ್ರಭು ಇದನ್ನು ಜಾಸ್ತಿ ವಿದ್ಯುತ್ ಉತ್ಪಾದನೆ ಆಗ್ತಾ ಇದೆ ಅಲ್ಲಿ ಏನು ಮಾಡೋಣ ಅಂತ. ಆಗ ಬೆಂಗಳೂರನ್ನ ಬೆಳಗಿಸೋಣ ಅಂತ ಹೇಳಿ ಆಗಸ್ಟ್ 5, 1905ರಲ್ಲಿ ಏಷ್ಯಾದ ಮೊದಲ ವಿದ್ಯುತ್ ದೀಪ ನಮ್ಮ ಬೆಂಗಳೂರಿನಲ್ಲಿ KR market ಮುಂದೆ ಬರುತ್ತೆ.
ಬೆಂಗಳೂರು ಅಂದ್ರೆ ಮೊದಲ ಉದ್ದೇಶ ಅದು ಎಲೆಕ್ಟ್ರಿಸಿಟಿ ಉತ್ಪಾದನೆ ಮಾಡ್ತಕ್ಕಂಥ ಉದ್ದೇಶ ಗಣಿಗಾರಿಕೆಗೋಸ್ಕರ ಪ್ರಾರಂಭವಾಗಿರ್ತಕ್ಕಂಥ
ಹೌದು, ಗಣಿಗಾರಿಕೆಗೋಸ್ಕರ ಪ್ರಾರಂಭ ಆಯಿತು. ಪ್ರಾರಂಭ ಆದಂಥ ವಿದ್ಯುತ್ ಉತ್ಪಾದನೆ ಶುರು ಆದಮೇಲೆ ವಿದ್ಯುತ್ ಜಾಸ್ತಿ ಉತ್ಪಾದನೆ ಶುರು ಮಾಡಿದ್ವಿ. ಉತ್ಪಾದನೆ ಜಾಸ್ತಿ ಶುರು ಆದಂಗೆ ಎಲೆಕ್ಟ್ರಿಫಿಕೇಶನ್ ಆಯ್ತಲ್ಲ.
ಅಂದ್ರೆ ಕೊನೆ ಕೊನೆಗೆ ಏನಾಯ್ತು ಅಂತಂದ್ರೆ ಅದು ಬೆಂಗಳೂರು ನಗರವನ್ನು ಬೆಳಗ್ಲಿಕ್ಕೆ ಅದನ್ನ ಯೂಸ್ ಮಾಡ್ಕೊಂಡ್ರು. ನಂತರ ಇದೇ ಪದ್ಧತಿ ಎಲ್ಲಾ ಹಳ್ಳಿಗಳಿಗೂ, ಮೈಸೂರು ಎಲ್ಲ ನೋಡಿ ಎಂತಹ ಒಂದು ಆಸಕ್ತಿಕರವಾಗಿರ್ತಕ್ಕಂಥ ವಿಷಯಗಳನ್ನ ನಮ್ಮ ಅತಿಥಿಗಳು ಹೇಳ್ತಿದ್ದಾರೆ.
ಆಮೇಲೆ ಮೈಸೂರು, ಶಿವಮೊಗ್ಗ, ಚಿತ್ರದುರ್ಗ ಎಲ್ಲ ಕಡೆ ಹರ್ಕೊಂಡು.
ಯಾಕಂತಂದ್ರೆ ಇವ್ರು ಹೇಳಿದ್ರು ರಾಣಿ ವಾಣಿವಿಲಾಸ ಅವರ ಸನ್ನಿಧಾನದಲ್ಲಿ ಮತ್ತೆ ನಾಲ್ವಡಿ ಕೃಷ್ಣರಾಜ ಒಡೆಯರು 10 ವರ್ಷದಿದ್ದಾಗಲೇ ಚಾಮರಾಜೇಂದ್ರ ಒಡೆಯರವರು ತೀರ್ಕೊಂಡ್ರು. ಆವಾಗ ರಾಣಿ ವಾಣಿವಿಲಾಸ ಸನ್ನಿಧಾನ ಅವ್ರ ಪರವಾಗಿ ಅಧಿಕಾರ ನಡೆಸಿದ್ರು ಕೂಡ ಈ ರಾಣಿಯರ ಆಡಳಿತವೂ ಕೂಡ ನಮ್ಮ ಮೈಸೂರು ಸಂಸ್ಥಾನಕ್ಕೆ ಸಾಕಷ್ಟು ಕೊಡುಗಿದೆ ಅಂತ.
ಹೌದು ಹೌದು ಹೌದು. ಒಂದು ಯಾಕೆಂತಂದ್ರೆ ಇನ್ನೊಂದು ಐತಿಹಾಸಿಕ ವಿಚಾರ ಹೇಳಬೇಕು ಅಂತಂದ್ರೆ 10ನೇ ಚಾಮರಾಜ ಒಡೆಯರ್ ಅಧಿಕಾರ ಮಾಡ್ತಿದ್ದಂಥ ಕಾಲದಲ್ಲಿ ವಿವೇಕಾನಂದರ ಐತಿಹಾಸಿಕ ಶಿಕಾಗೋ ಭಾಷಣಕ್ಕೆ ಆರ್ಥಿಕ ಸಹಾಯ ಮಾಡಿದ್ದು ನಾವೇನೆ
ನೋಡಿ ಎಂಥ ಮಹತ್ವದ ವಿಷಯಗಳನ್ನ ಎಷ್ಟು ಪ್ರೋತ್ಸಾಹವನ್ನ ಕೊಟ್ಟಿರ್ತಕ್ಕಂಥ ಸಂಸ್ಥಾನ ಇದು.
ಅಂತ. ಹೌದೌದು. ಅವರು ವಿವೇಕಾನಂದರು ಕಲ್ಕತ್ತಾದಿಂದ ಮೈಸೂರಿಗೆ ಬಂದು ಇಳಿದಾಗ ಅವರು ಅಕ್ಷರಶಃ ದಿಗ್ಭ್ರಮೆಗೊಳಗಾಗ್ಬಿಡ್ತಾರೆ. ಇದು ಇಂದ್ರನ ನಗರಿ, ಇದು ಭೂಮಿ ಮೇಲೆ ಇಷ್ಟು ಸೌಂದರ್ಯಯುತವಾದಂಥ ಇಷ್ಟು ಚೆನ್ನಾಗಿರುವಂಥ ಊರಿರೋದಕ್ಕೆ ಸಾಧ್ಯವೇ ಇಲ್ಲ, ಎಲ್ಲೆಲ್ಲಿ ನೋಡಿದ್ರು ಇಷ್ಟು ಶುಚಿತ್ವ ಇರೋದಕ್ಕಂತೂ ಸಾಧ್ಯವಿಲ್ಲ ಅಂತ ಹೇಳಿ ಅಷ್ಟು ಬೆರಗಾಗಿರ್ತಾರೆ. ಅವ್ರು ಬಂದು ಮಹಾರಾಜರನ್ನ ಕೇಳಿದಾಗ ಅವ್ರು ತಕ್ಷಣದಲ್ಲೇ ಅವ್ರಿಗೆ ಹಣ ಸಹಾಯವನ್ನ ಮಾಡ್ತಾರೆ. ಇದೆಲ್ಲ ಆದಾಗ ವಾಣಿವಿಲಾಸ ಸನ್ನಿಧಾನ ಅಂದ್ರೆ ಮಹಾರಾಜರ ಧರ್ಮಪತ್ನಿಯಾದವರು ವಾಣಿವಿಲಾಸ ಸನ್ನಿಧಾನ ಅಲ್ಲೇ ಇರ್ತಾರೆ. ವಿವೇಕಾನಂದ್ರ ಅವ್ರನ್ನ ಉದ್ದೇಶಿಸಿ ಹೇಳ್ತಾರೆ, ತಾಯಿ ಎಲ್ಲವನ್ನ ನೀವು ಮಾಡಿದಿರಿ, ಒಂದನ್ನು ಮಾತ್ರ ನೀವು ಬಿಟ್ಕೊಟ್ಟಿದ್ದೀರಿ ಅಂತ. ಮಹಾರಾಜರಿಗೂ ಮತ್ತು ಮಹಾರಾಣಿಯವ್ರಿಗೆ ಆಶ್ಚರ್ಯ ಆಗುತ್ತೆ, ಎಲ್ಲನೂ ನಾವು ಮಾಡ್ತಿದೀವಲ್ಲ, ಏನು ಕಮ್ಮಿ ಆಯಿತು ಅಂತ ಅವ್ರು ಯೋಚನೆ ಮಾಡೋ ಕಾಲಕ್ಕೆ ಅವ್ರು ಹೇಳ್ತಾರೆ, ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ಶಿಕ್ಷಣ ಕೊಡಿ, ಮನೇಲಿರೋ ಹೆಣ್ಮಕ್ಳನ್ನ ಸ್ಕೂಲಿಗೆ ಕರ್ಕೊಂಬನ್ನಿ, ಶಾಲೆಗೆ ಕರ್ತನ್ನಿ, ಒಂದು ಹೆಣ್ಣು ಕಲ್ತ್ಬಿಟ್ರೆ ನಿಜವಾಗ್ಲೂ ಅವ್ರು ಮನೆಯನ್ನೆಲ್ಲ ಎಜುಕೇಟ್ ಮಾಡ್ಬಿಡ್ತಾರೆ ಅಂತ ಹೇಳ್ತಾರೆ. ಅದನ್ನ ಮನಸ್ಸಲ್ಲಿಟ್ಕೊಂಡಂಥ ವಾಣಿವಿಲಾಸ ಸನ್ನಿಧಾನ ಮರು ವರ್ಷವೇ ದಕ್ಷಿಣ ಭಾರತದ ಮೊತ್ತ ಮೊದಲ ಹೆಣ್ಣು ಮಕ್ಕಳ ಶಾಲೆಯನ್ನ ತೆಗಿತಾರೆ. ಇದರಲ್ಲಿ ವಾಣಿವಿಲಾಸ ಶಾಲೆ ಇವತ್ತಿನ ವಿಕ್ಟೋರಿಯಾ ಆಸ್ಪತ್ರೆ ಎದುರುಗಡೆ ಇದೆ. ಮೈಸೂರು, ಬೆಂಗಳೂರು ಮತ್ತು ಶಿವಮೊಗ್ಗದಲ್ಲಿ 3 ಸ್ಕೂಲ್ಗಳನ್ನು ತೆಗಿತಾರೆ.
ಹೌದು, ಮೊದಲು ನೋಡಿ
ಮೊದಲ ಶಾಲೆ ಅದು.
ಹೆಣ್ಮಕ್ಳಿಗೆ ಪ್ರತ್ಯೇಕವಾದ ಶಾಲೆ ತೆಗೆದು ಹೆಣ್ಮಕ್ಳು ವಿದ್ಯೆ ಕೊಡ್ತಾರೆ.
ಶಾಲೆಯನ್ನು ನೋಡಿ, ಎಂಥ ಆಸಕ್ತಿಕರವಾಗಿರ್ತಕ್ಕಂಥ ವಿಷಯ. ಮಹಿಳೆಯ ಸಮಾನತೆಯ ಬಗ್ಗೆನೇ ಒಂದು ಕೂಗನ್ನು ಎತ್ತಿ ಅದಕ್ಕೆ ಸಾಕಷ್ಟು ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಸಂಸ್ಥಾನ ಅಂತಂದ್ರೂ ಕೂಡ ನಮ್ಮ ಮೈಸೂರು ಸಂಸ್ಥಾನನೇ ಒಂದು ಮಾದರಿಯಾಗಿ ನಿಲ್ಲುತ್ತೆ.
ಹೌದು
ವೀಕ್ಷಕರೇ, ಇವರು ಹೇಳ್ತಾ ಇದ್ರು ಮಹಿಳೆಯರಿಗೆ ಪ್ರತ್ಯೇಕ ಶಿಕ್ಷಣ ವ್ಯವಸ್ಥೆ ತಂದಿದ್ದು ಕೂಡ ನಮ್ಮ ಮೈಸೂರು ಸಂಸ್ಥಾನ.
ಹೌದು ಹೌದು
ಇನ್ನೊಂದು ವಿಷಯ ನಾನು ಇದಕ್ಕೆ ಜೊತೆಲಿ ಸೇರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪುರುಷರಿಗೆ ಇದ್ದಿರ್ತಕ್ಕಂಥ ಮತದಾನದ ಹಕ್ಕನ್ನು ಕೂಡ ಮೊದಲ ಬಾರಿ ತಂದಿದ್ದು ಕೂಡ ಇವರೇನೆ.
ಹೌದು ಹೌದು
ಮಹಿಳೆಯರಿಗೂ ಕೂಡ ಮತದಾನದ ಹಕ್ಕನ್ನು ತಂದು ಅಷ್ಟೊಂದು ಪ್ರೋತ್ಸಾಹ, ಮಹಿಳಾ ಸ್ವಾತಂತ್ರ್ಯ, ಮಹಿಳಾ ಸಮಾನತೆ ಬಗ್ಗೆ ಸಾಕಷ್ಟು ಪ್ರಗತಿಪರ ಕಾರ್ಯಗಳನ್ನ ತಂದಿರತಕ್ಕಂಥವ್ರು ಈ ಮೈಸೂರು ಸಂಸ್ಥಾನದವರು ಅನ್ನೋದು ಒಂದು ಮಾತೇ ಇಲ್ಲ ಅದ್ರ ಬಗ್ಗೆ.
ಹೌದು ಹೌದು
ಅಷ್ಟು ಒಂದು ಒಳ್ಳೆ ಸಮಾನತೆಯನ್ನ ಕೊಟ್ಟಿದ್ದಾರೆ.
ಹೌದು ಹೌದು ಹೌದು. ಈವನ್ ನಾನು ಈಗ ಆಗಲೇ ಹೇಳಿದಾಗೆ ಮೊದಲ ವ್ಯಾಕ್ಸಿನ್ ನಾವು ತಗೊಂಡವಲ್ಲ, ಅದನ್ನೂ ಹೆಣ್ಮಕ್ಳನ್ನೇ ತಗೊಂಡಿದ್ದು.
ಹೆಣ್ಮಕ್ಳು ನೋಡಿ.
ರಾಣಿ ಮಾಸದ ಹೆಣ್ಣು ಮಕ್ಕಳನ್ನ ತರಿಸಿ, ಸೊ ಹೆಣ್ಮಕ್ಳನ್ನ ಈಚೆ ಕರೆಸ್ದಂಗೂ ಆಯಿತು, ಎಲ್ಲರೂ ತಗೋಬೇಕು, ಸೊ ಹೆಂಗಸರೇ ತಗೋತಿದ್ದಾರೆ, ನಾವು ತಗೋಬೇಕು ಅಂತ ಎಲ್ಲರ ಪ್ರಜೆಗಳಿಗೆ ಗೊತ್ತಾಗ್ಲಿ ಅನ್ನೋ ಉದ್ದೇಶಕ್ಕೆ ರಾಣಿ ಮಾಸದ ಹೆಣ್ಮಕ್ಳಿಗೆ ಮೊದಲು ವ್ಯಾಕ್ಸಿನ್ ಕೊಡಿಸಿದ್ರು.
ಹೌದು ಸರ್. ಮತ್ತೆ ಇನ್ನೊಂದು ವಿಷಯ ನಿಮಗೆ ಕೇಳಬೇಕು ಅಂತ ಅನ್ಕೊಂಡೆ. ಯಾಕಂದ್ರೆ ಮೈಸೂರು ಸಂಸ್ಥಾನ ಬರೀ ಪ್ರಗತಿಪರ ಅಲ್ಲ, ಕಲೆ, ಸಾಹಿತ್ಯ, ಸಂಸ್ಕೃತಿಗೆ ಸಾಕಷ್ಟು ಎಷ್ಟೋ ಜನ ಕವಿಗಳು, ಸಂಗೀತ ವಿದ್ವಾಂಸರು, ಎಷ್ಟೋ ಜನ ನಾಡಿನ ಪ್ರತಿಭಾವಂತರಿಗೆ ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥ ಒಂದು ಸಂಸ್ಥಾನ ಅಂತ ನಾನು ಕೇಳಿದ್ದೀನಿ.
ಹೌದು ಹೌದು
ಏನ್ ಹೇಳ್ತೀರಾ ಸರ್, ಯಾವ್ಯಾವ ವಿಷಯ?
ಸರ್, ಬರೀ ನಾಡಿನ ವಿಚಾರ ಅಂತಲ್ಲ, ಇಡೀ ಭಾರತಾದ್ಯಂತ ಎಲ್ಲ ಸಂಗೀತಗಾರರಿಗೆ, ಎಲ್ಲ ನಾಟ್ಯಗಾರರಿಗೆ, ಎಲ್ಲ ರೀತಿಯ ಕಲಾವಿದರಿಗೆ ಅವರ ಜೀವನದ ಪರಮ ಗುರಿ ಏನಪ್ಪಾ ಅಂದರೆ ಮೈಸೂರು ಅರಮನೆಯಲ್ಲಿ ಒಂದು ಕಾರ್ಯಕ್ರಮ ಕೊಟ್ಬಿಡ್ಬೇಕು, ಮಹಾರಾಜರೆದುರಿಗೆ ಒಂದು ಕಾರ್ಯಕ್ರಮ ಕೊಟ್ಟರೆ ಅದು ಅವರಿಗೆ ನೊಬೆಲ್ ಪ್ರಶಸ್ತಿ. ಆ ಕಾಲಕ್ಕೆ ಒಬ್ಬ ಕಲಾವಿದನಿಗೆ ಅರಮನೆಯಿಂದ ಆಹ್ವಾನ ಬಂದು ಅವನು ಅರಮನೆಯಲ್ಲಿ ದರ್ಬಾರಲ್ಲಿ ಆ ಮಹಾರಾಜರಿಗೆ ಕಾರ್ಯಕ್ರಮ ಕೊಟ್ಟರು ಅವರು ಅಂತಂದರೆ ಅವರ ಜೀವನದ ಸಾರ್ಥಕ್ಯದ ಕ್ಷಣಗಳದು ಅನ್ನೋ ಕನಸು ಕಾಣ್ತಾ ಇದ್ರು. ಮಹಾರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯರು ದಕ್ಷಿಣ ಭಾರತ ಪ್ರವಾಸ ಕೈಗೊಳ್ಳುವಾಗ ಮುಂಚಿತವಾಗಿ ಮಹಾರಾಜರು ಬರ್ತಾರೆ ಇಂಥ ಊರಿಗೆ ಅಂತ ಗೊತ್ತಾದ್ರೆ ಸುತ್ತಮುತ್ತಲ ಅಷ್ಟೂ ಜನ ಕಲಾವಿದರು ಹೇಗೋ ಕಷ್ಟಪಟ್ಕೊಂಡು ಆ ಊರಿಗೆ ಬಂದು ಮಹಾರಾಜರು ನೋಡೋರು, ನಮ್ಮನ್ನು ಕರ್ಕೊಂಡೋಗಿ, ನಮ್ಮನ್ನು ಕರ್ಕೊಂಡೋಗಿ, ನಿಮ್ಮ ಮೈಸೂರು ಆಸ್ಥಾನದಲ್ಲಿ ನಮ್ಮನ್ನು ಇಟ್ಕೊಳ್ಳಿ ಅಂತ ಬೇಡ್ಕೊಳ್ಳೋರು. ಮಹಾರಾಜರು ಎಲ್ಲ ಕಡೆ ಪ್ರವಾಸ ಮಾಡಿ ಒಳ್ಳೊಳ್ಳೆ ಕಲಾವಿದರನ್ನೆಲ್ಲ ಆರಿಸ್ತಂದ್ರು, ಪ್ರೋತ್ಸಾಹ ಕೊಟ್ಟರು. ಮೈಸೂರು ಅರಮನೆಯಲ್ಲಿ ಇಟ್ಕೊಂಡು ಅವ್ರನ್ನೆಲ್ಲ ಉಳಿಸಿ ಬೆಳೆಸಿ ಅವ್ರ ಕಲೆಯನ್ನೆಲ್ಲ ಪ್ರೋತ್ಸಾಹಿಸಿದ್ರು.
ಹೌದು, ಎಷ್ಟೋ ಜನ ಸಾಹಿತಿಗಳು, ಸಂಗೀತ ವಿದ್ವಾಂಸರು, ಅದರಲ್ಲಿ ಮೈಸೂರು ವಾಸುದೇವಾಚಾರ್ಯರಂಥ ಸಂಗೀತ ವಿದ್ವಾಂಸರು, ಸಾಕಷ್ಟು ಸಾಹಿತಿಗಳು, ನೂರಾರು ಜನ, ಒಬ್ರಲ್ಲ ಇಬ್ರಲ್ಲ.
ನೂರಾರು ಜನ, ನೂರಾರು
ಸಾಮಾನ್ಯವಾಗಿ ನಾವು ನೋಡಿರ್ಬೋದು, ಆ ಕಲೆ ಪ್ರೋತ್ಸಾಹಕ್ಕೋಸ್ಕರನೇ ಅವರು ಒಂದು ಏನು ಕನ್ನಡ ಸಾಹಿತ್ಯ ಪರಿಷತ್ತನ್ನು ಕೂಡ ಅವಾಗಿನ ನಾಲ್ವಡಿಯವರ ಕಾಲದಲ್ಲಿ ಪ್ರಾರಂಭವಾಯಿತು.
ನಾಲ್ವಡಿ ಪ್ರಭುಗಳ ಕಾಲಕ್ಕೆ.
ಬಹುಶಃ ಇಂಥ ನಾಡಿನ ಎಲ್ಲ ಒಂದು ಕಲೆಗಾರರನ್ನ ಪ್ರೋತ್ಸಾಹ ಮಾಡಲಿಕ್ಕೆ ಅದೊಂದು ಎಕ್ಸಾಂಪಲ್ ಆಗಿ ನಮಗೆ ಈಗಲೂ ಕೂಡ ನಮ್ಮ ಕಣ್ಣು ಮುಂದೆ ಇದೆ. ಸರ್, ಇನ್ನೊಂದು ಕ್ವಶನ್, ಈಗ ಮೈಸೂರು ಅರಮನೆ, ಆ ಮೈಸೂರು ಒಂದು ನೋಡಿದ್ರೆ ಎಲ್ರಿಗೂ ಕೂಡ ಮಾದರಿಯಾಗಿರುತ್ತೆ. ಈಗ ಸ್ವಚ್ಛ ಭಾರತ ಅವರು ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ರಾಜಕೀಯದವರು, ಅದ್ರ ಮೊದಲನೇ ನಮಗೆ ಒಂದು ಮಾದರಿಯಾಗಿ ತೋರ್ಸ್ಕೊಟ್ಟಿದ್ದೇ ಮೈಸೂರು ಸಂಸ್ಥಾನ ಅಂತ ಹೇಳ್ಬೋದು.
ಅದು ಒಂದು 100 ವರ್ಷದ ಕೆಳಗೆ ಮಿರ್ಜಾ ಇಸ್ಮಾಯಿಲ್ ಸಾಹೇಬರು ದಿವಾನರಾಗಿದ್ದಂಥ ಕಾಲದಲ್ಲಿ ಮಹಾರಾಜರು ಒಂದು ಕಾನೂನು ತರ್ತಾರೆ.
ಪ್ರತಿ ಹಳ್ಳಿಯ ಪ್ರತಿ ಗ್ರಾಮ ಪಂಚಾಯತಿ ಕಾರ್ಯಾಲಯದಲ್ಲಿ ಒಂದು ಕನ್ನಡಿ ಮತ್ತು ಒಂದು ಬಾಚಣಿಗೆಯನ್ನು ಇಡ್ತಕ್ಕದ್ದು. ರೈತ ಹೊಲಕ್ಕೆ ಹೋಗೋಕೆ ಮುಂಚೆ ಗ್ರಾಮ ಪಂಚಾಯತಿ ಕಾರ್ಯಾಲಯಕ್ಕೆ ಬಂದು ಅವನು ಮುಖ ತೊಳ್ಕೊಂಡು ತಲೆ ಬಾಚ್ಕೊಂಡು ತನ್ನ ಕನ್ನಡಿಯಲ್ಲಿ ತನ್ನ ಮುಖ ನೋಡ್ಕೊಂಡು ತಾನು ಶುಭ್ರವಾಗಿದ್ದೀನಾ ಅನ್ನೋದನ್ನ ನೋಡಿಕೊಂಡು ಅವನು ಹೊಲ ಗದ್ದೆಯಲ್ಲಿ ಕೆಲಸ ಮಾಡಕ್ಕೆ ಹೋಗಬೇಕು. ಮತ್ತೆ ಊರೆಲ್ಲ ತಿಪ್ಪೆ ಗುಂಡಿ ಮಾಡಬಾರ್ದು, ಊರಿಗೊಂದೇ ಒಂದು ಗೊಬ್ಬರದ ಗುಂಡಿ ಮಾಡಿ ಎಲ್ಲ ಗೊಬ್ಬರವನ್ನು ಅಲ್ಲಿ ಹಾಕಬೇಕು ಅಂತ ಇಡೀ ಊರಿನ ಸ್ವಚ್ಛತೆ ಬಗ್ಗೆ ನಾವು ಭಾರತದಲ್ಲಿ ಮೊದಲ ಬಾರಿ ಕಾನೂನು ತಂದವರು ನಾವು.
ತೋರಿಸ್ಕೊಟ್ಟಿರ್ ನಾವು. ಈಗ ಇನ್ನೂ ಕೆಲವರು ಇನ್ನೂ ಸ್ವಚ್ಛ ಕಾರ್ಯಕ್ರಮ, ಸ್ವಚ್ಛ ಭಾರತ್ ಅಂತ ಈಗ ಇನ್ನೂ ಕೂಡ ಅದು ಸಾಕಾರ ಆಗಿಲ್ಲ.
ಆಗಿಲ್ಲ,
ಆಗಿನ ಕಾಲದಲ್ಲೇ ನಮ್ಮ ಮೈಸೂರು ಸಂಸ್ಥಾನ ಆ ಸ್ವಚ್ಛ ಭಾರತದ ಕಡೆಗೆ ಹಿಂದೆ 100 ವರ್ಷದ ಹಿಂದೆ ಅಂತಂದ್ರೆ ಅವಾಗ ನಾವು ಎಷ್ಟೋ ಅನಕ್ಷರಸ್ಥರು, ಅವಿದ್ಯಾವಂತರು ಇರ್ತಕ್ಕಂಥ ನಾಡಲ್ಲಿ ಅಂತಹ ಒಂದು ಕಾರ್ಯಗಳನ್ನ ಕೈಗೆತ್ಕೊಂಡಿದ್ದಾರೆ ಅಂತ ನಿಜವಾಗ್ಲೂ ಪ್ರಶಂಸನಾರ್ಹ.
100 ವರ್ಷದ ಹಿಂದೆ
ಮತ್ತೆ ಇನ್ನೊಂದು ಸರ್, ನಾವು ಮೈಸೂರು ಸಂಸ್ಥಾನ ಅಂತಂದ್ರೆ ಈ ದಿವಾನರ ಆಳ್ವಿಕೆಯನ್ನ ನಾವು ಕಡೆಗಣಿಸೋ ಹಾಗೇ ಇಲ್ಲ. ಮೈಸೂರು ಸಂಸ್ಥಾನರು ದಿವಾನರ ಆಡಳಿತ ಒಂಥರ ಜೊತೆ ಜೊತೆಯಾಗಿ ಹೋಗ್ತಕ್ಕಂಥದ್ದು. ಹೇಗೆ ಹೇಳ್ತೀರಾ ಸರ್ ನೀವು ದಿವಾನರ ಆಡಳಿತದ ಬಗ್ಗೆ?
ಸರ್ ದಿವಾನ್ ಆಡಳಿತ ಅಂತಂದ್ರೆ ದಿವಾನ್ ಪೂರ್ಣಯ್ಯನವರಿಂದ ಕೊನೆವರೆಗೂ ನಾವು ಇಲ್ಲಿವರೆಗೇನು ದಿವಾನ್ ಆನಂದರಾಯರು, ದಿವಾನ್ ಮಾಧವರಾಯರು ತನಕ ನೋಡ್ಕೊಂಡ್ ಬಂದಿದ್ದೀವಿ. ಎಲ್ಲರೂ ಪ್ರಚಂಡ ದಿವಾನ್ರುಗಳು.
ಹೌದು
ನಾವು ಏನು ಹೇಳೋದಾದ್ರೆ ರಂಗಾಚಾರ್ಯರು ದಿವಾನರಾಗಿದ್ದಂಥ ಕಾಲಕ್ಕೆ 1881-82 ಕಾಲದಲ್ಲಿ ಭಾರತದ ಮೊದಲ ಚುನಾವಣೆ ನಾವು ನಡೆಸಿದ್ವು.
ಹೌದು.
ಚುನಾವಣೆ ಅಂದ್ರೆ ಏನು ಅಂತ ಭಾರತಕ್ಕೆ ಪರಿಚಯ ಮಾಡಿಕೊಟ್ಟಿದ್ದು ಮೈಸೂರು ಸಂಸ್ಥಾನದವರು. ಯಾಕೆಂತಂದ್ರೆ ಬ್ರಿಟಿಷರು ನಮಗೆ 1947ರಲ್ಲೇ ಸ್ವತಂತ್ರ ಕೊಟ್ಟರು, ಅದರ ಎಕ್ಸರ್ಸೈದು ಅಂದ್ರೆ ಪೂರ್ವಭಾವಿಯ ಅಭ್ಯಾಸಗಳನ್ನ 70-80 ವರ್ಷ ಮುಂಚೆ ಶುರು ಮಾಡಿದ್ರು. 47ರಲ್ಲಿ ಸ್ವಾತಂತ್ರ್ಯ ಬಂತು 1947, 1882ರಿಂದ ಇದರ ಅಭ್ಯಾಸ ಶುರುವಾಗಿದೆ.
ಹಾ
ಒಂದು ಪ್ರಜಾಪ್ರತಿನಿಧಿ ಸಭೆ, ಭಾರತದ ಮೊತ್ತ ಮೊದಲ ಪ್ರಜಾಪ್ರತಿನಿಧಿ ಸಭೆ ಅಂದ್ರೆ ಅಸೆಂಬ್ಲಿ ಮೈಸೂರು ಅರಮನೆಯಲ್ಲೇ ಮೈಸೂರಲ್ಲಿ ನಡೆಯುತ್ತೆ.
ಹಾ ಮೈಸೂರಿಂದ. ಹೌದೌದು
ಮೊದಲ ಎಲೆಕ್ಷನ್ ಸಹ ಮೈಸೂರಲ್ಲಿ ನಡೆಯುತ್ತೆ. 144 ಜನ ಕೌನ್ಸಿಲರ್ಗಳನ್ನ ಆಯ್ಕೆ ಮಾಡ್ತಾರೆ. ಸೊ ಎಲೆಕ್ಷನ್ ಅಂದ್ರೇನು, ವೋಟಿಂಗ್ ಅಂದ್ರೇನು, ಅಸೆಂಬ್ಲಿ ಅಂದ್ರೇನು, ಕಾರ್ಪೊರೇಟರ್ ಕೌನ್ಸಿಲರ್ಗಳು ಅಂದ್ರೇನು, ಅವ್ರಿಗೆ ಏನು ಅಧಿಕಾರ, ಇದನ್ನೆಲ್ಲ ಇಡೀ ಭಾರತಕ್ಕೆ ಪರಿಚಯ ಮಾಡಿಕೊಟ್ಟವ್ರು ಮೈಸೂರು ಸಂಸ್ಥಾನ.
ಹೌದು. ಪ್ರಜಾ ಪ್ರತಿನಿಧಿ ವಿಧಾಯಕ ಸಭೆ ಅಂತ ಪ್ರಾರಂಭ ಮಾಡಿಬಿಟ್ಟು ನಾಲ್ವಡಿ ಕೃಷ್ಣರಾಜ ಒಡೆಯರು ಸಾಮಾನ್ಯ ಪ್ರಜೆನೂ ಕೂಡ ಆ ಪ್ರತಿನಿಧಿ ಸಭೆಯಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶವನ್ನ ಕೊಟ್ಟಿದ್ರು.
ಹೌದು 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 ಭಾಗವಹಿಸಿದೆ.
ನೋಡಿ, ಎಷ್ಟೊಂದು ಪ್ರಗತಿಪರ ಚಿಂತನೆ ಆಗಿನ ಕಾಲದಲ್ಲಿ ಇತ್ತು ಅನ್ನೋದು.
ಹೌದು ಹೌದು ಇತ್ತು, ಆ ಕಾಲ ಇತ್ತು.
ಅದಕ್ಕೆ ನಮ್ಮ ಮೈಸೂರು ಸಂಸ್ಥಾನ ಇಡೀ ಭಾರತಕ್ಕೆ ಒಂದು ಮಾದರಿಯಾಗಿ ನಿಲ್ಲುವಂತಕ್ಕಂಥದ್ದು.
ಹೌದು ಹೌದು.
ಮತ್ತು ಇನ್ನೊಂದು ಬರೀ ಕಲೆ ಸಾಹಿತ್ಯದ ವಿಷಯನ ಲೂಯಿ ರೈಸರು ಏನ್ ಮಾಡ್ತಾರೆ, ಒಂದ್ ಕಡೆ ಶಾಸನಗಳ ಅಧ್ಯಯನ ಮಾಡ್ತಾ ಇರ್ತಾರೆ. ಶಾಸನ ನಮಗೆ ನೋಡಿರ್ಬೋದು, ಪಂಪ ಭಾರತ ಆಗ್ಲಿ, ವಿಕ್ರಮಾರ್ಜುನ ವಿಜಯ ಆಗ್ಲಿ, ಅದನ್ನೆಲ್ಲ ತಾಳೆಗರಿಯಲ್ಲಿ ಇರ್ತಕ್ಕಂಥದ್ದು ಎಲ್ಲೋ ಕಲ್ಲಿನಲ್ಲಿ ಹುದುಗಿರ್ತಕ್ಕಂಥ ಆ ಸ್ಕ್ರಿಪ್ಟ್ ಅನ್ನ ಹೆಕ್ಕಿ ತೆಗೆದು ಒಂದು ಪಂಪ ಭಾರತ ಮತ್ತು ವಿಕ್ರಮಾರ್ಜುನ ವಿಜಯ, ಚಂದೋಂಬುದಿ ಈ ತರ ಕೆಲವು ಸಾಹಿತ್ಯವನ್ನು ಹೊರ ತೆಗೆದಾಗ ಇದೇ ಶೇಷಾದ್ರಿ ಅಯ್ಯರವರು ಮೊಟ್ಟ ಮೊದಲ ಪ್ರಾಚ್ಯ ವಸ್ತು ಇಲಾಖೆಯನ್ನ ಪ್ರಾರಂಭ ಮಾಡಿದ್ದು ಕೂಡ ಇದೇ ಮೈಸೂರಿನ ಸಂಸ್ಥಾನ.
ಅದಕ್ಕೊಂದು ರೋಚಕವಾದ ಕಥೆ ಇದೆ. ಪ್ರಾಚ್ಯ ಇಲಾಖೆ ಮೊದಲ ಬಾರಿಗೆ ನಾವು ಶುರು ಮಾಡುವಾಗ ಅದಕ್ಕೆ ಮುಂಚೆ ರಂಗಾಚಾರ್ಯಲ್ಲಿದ್ದಂಥ ಕಾಲದಲ್ಲಿ ಕಾಸ್ಟ್ ಕಟಿಂಗ್ ಬಂತು ಮೈಸೂರು ಸಂಸ್ಥಾನಕ್ಕೆ.
ಹಾ ಹಾ
ಏನು ಕಾಸ್ಟ್ ಕಟಿಂಗ್ ಅಪ್ಪ ಅಂತಂದ್ರೆ, ಬ್ರಿಟಿಷರಿಗೆ 4ರಷ್ಟು ಹೆಚ್ಚು ಸಂಬಳ ಕೊಡಬೇಕು. ಬ್ರಿಟಿಷ್ ಅಧಿಕಾರಿಗಳಿಗೆ ನಮ್ಮ ಸ್ಥಳೀಯ ಅಧಿಕಾರಿಗಳಿಗಿಂತ 4 ಪಟ್ಟು ಹೆಚ್ಚು ಸಂಬಳ ತಗೊಳ್ತಾ ಇದ್ರು.
ಹೌದು.
ಇದನ್ನ ಮನಗಂಡಂತ ರಂಗಾಚಾರ್ಯರು ದಿವಾನ್ರು ಅವ್ರ ಕೆಲಸನೇ ಎತ್ತಾನೆ, ಎಲ್ಲೆಲ್ಲಿ ಕಾಸ್ಟ್ ಕಟ್ ಮಾಡಬೇಕು, ಎಲ್ಲೆಲ್ಲಿ ಸಂಸ್ಥಾನಕ್ಕೆ ಉಳಿಸ್ಬೇಕು ಅನ್ನೋದು.
ಎಲ್ಲ ಉಳಿಸ್ಬೇಕನ್ನ. ಹಾ
ಸೊ ಅವರು ಬ್ರಿಟಿಷ್ ಅಧಿಕಾರಿಗಳ ತೆಗೆದು ಅಷ್ಟೇ ಕಾರ್ಯತತ್ಪರತೆಯಿಂದ ಕೆಲಸ ಮಾಡೋ ಸ್ಥಳೀಯ ಅಧಿಕಾರಿಗಳನ್ನ ನೇಮಿಸ್ಕೊಳ್ತಾ ಬಂದರು.
ಹಾ
ಬ್ರಿಟಿಷ್ ಅಧಿಕಾರಿಗಳನ್ನ ನಿವೃತ್ತಿಗೊಳಿಸಿ, ಕಡ್ಡಾಯ ನಿವೃತ್ತಿಗೊಳಿಸಿ ಅವ್ರನ್ನ ವಾಪಸ್ ಇಂಗ್ಲೆಂಡಿಗೆ ಕಳಿಸ್ತಾ ಇದ್ರು.
ಹಾ ಕಳಿಸ್ತಾರೆ. ಹಾ
ಹಾಗೆಲ್ಲ ಮಾಡುವಾಗ BL rice ಬಂತು.
ಹಾ ಹಾ
BL rice ಅವ್ರಿಗೆ ಹೇಳ್ತಾರೆ, ಇದು ನೀವು ಅವಾಗ BL rice education ಡಿಪಾರ್ಟ್ಮೆಂಟಲ್ಲಿ ಇರ್ತಾರೆ, ಇದನ್ನ ನೀವು ನಿವೃತ್ತಿಗೊಳಿಸ್ತೀವಿ, ನೀವು ಹೋಗ್ಬೇಕು ಅಂತ.
ಇರ್ತಾರೆ. ಹೌದು,
ಆದರೆ BL rice ಹುಟ್ಟಿ ಬೆಳೆದು ಬದುಕಿದ್ದು ಬೆಂಗಳೂರಿನಲ್ಲಿ, ಹುಟ್ಟಿದ್ದೇ ಬೆಂಗಳೂರಿನಲ್ಲಿ ಅವರು.
ಬೆಂಗಳೂರಲ್ಲಿ. ಹೌದು ಹೌದು.
ಅವ್ರು ಹೇಳ್ತಾರಪ್ಪ, ಇಂಗ್ಲೆಂಡ್ಗೂ ನಮ್ಗೆ ಯಾವ ಸಂಬಂಧ ಇಲ್ಲ, ನಮ್ಮ ತಂದೆ ರೈಸ್ ಸಾಹೇಬರು ಆ ಕಾಲಕ್ಕೆ ಬೆಂಗಳೂರಿಗೆ ಬಂದೇ ಸೆಟ್ ಆಗ್ಬಿಡ್ತು, ಬಂದಿದ್ದಾರೆ, ನಾನು ಹುಟ್ಟಿ ಇಲ್ಲೇ, ನಾನು ಇಲ್ಲೇ ಸೆಟ್ಲ್ ಆಗಿದ್ದೀನಿ, ಸೊ ನೀವು ನನಗೆ ಎಲ್ಲಿಗೆ ಇಂಗ್ಲೆಂಡಿಗೆ ಕಳಿಸ್ತೀರಿ, ನಾನು ಇಂಗ್ಲೆಂಡಿನವನಲ್ಲ, ನಾನು ಇಲ್ಲಿಯವನು ಅಂತ.
ಅಂದ್ರೆ ಕ್ರಿಸ್ತ ಮತದ ಪ್ರಚಾರಕ್ಕೋಸ್ಕರ ಬೆಂಗಳೂರಿಗೆ ಬಂದಿರತಕ್ಕಂಥದ್ದು, ಇವ್ರು ಹುಟ್ಟಿದ್ದಿಲ್ಲಿ. ಅಂದ್ರೆ ಮೂಲ ಇಂಗ್ಲೆಂಡ್ ಆದ್ರೂ ಹುಟ್ಟು ಕನ್ನಡಿಗ ಅವರು.
ಆಗ ರಂಗಾಚಾರ್ಯ ಕೇಳೋದಿಲ್ಲ, ಇಲ್ಲ ಇಲ್ಲ, ಎಲ್ಲ ಬ್ರಿಟಿಷ್ ಅಧಿಕಾರಿಗಳು ನಿವೃತ್ತಿ ತಗೊಳ್ಳೇಬೇಕು ಅಂತ ಅಂತ ಹೇಳ್ಬಿಡ್ತಾರೆ.
ಹಾ ಹ್ಮ್
ಆಗ ಇವ್ರಿಗೇನು ಯೋಚನೆ ಮಾಡ್ತಾರೆ, ಏನು ಮಾಡೋದು ಅಂತ ಗೊತ್ತಾಗಿರಲ್ಲ. ಆದರೆ ದುರದೃಷ್ಟವಶಾತ್ತು ರಂಗಾಚಾರ್ಯರು ಅಕಾಲ ಮರಣಕ್ಕೀಡಾಗ್ಬಿಡ್ತಾರೆ.
ಹಾ
ಆಮೇಲೆ ಶೇಷಾದ್ರಿಯರು ದಿವಾನರಾಗಿದ್ದಾಗ ದಿವಾನರಾಗಿ ಬರ್ತಾರೆ. ಆ ಬರೋದಕ್ಕೆ ಮುಂಚೆನೆ ರಂಗಾಚಾರ್ಯರ ಸಹಾಯಕರಾಗಿ ಶೇಷಾದ್ರಿಯರು ಕೆಲಸ ಮಾಡುವಂಥ ಕಾಲಕ್ಕೆ ಅವ್ರು ನೋಡ್ತಾ ಇರ್ತಾರೆ, ಇವ್ರು BL rice ಅವರ ತಾಕತ್ತು ಏನು, ಅವರ ಕಾರ್ಯಕ್ಷಮತೆ ಏನು, ಅವ್ರ ಬುದ್ಧಿವಂತಿಕೆ ಏನು, ಅವರ ಹಾರ್ಡ್ ವರ್ಕ್ ಏನು ಎಲ್ಲ ನೋಡ್ಕೊಳ್ತಾ ಇದ್ದಂಥ ಕಾಲಕ್ಕೆ ಅವರು ನೀವು ಇಲ್ಲೇ ಇರಿ, ನಿಮ್ಮನ್ನ ಈಗ ಆ ಕೆಲಸದಿಂದ ತೆಗೆದಿದ್ದೀವಿ, ನಿಮ್ಗೆ ಬೇರೆಯವನೇ ಒಂದು ಡಿಪಾರ್ಟ್ಮೆಂಟ್ ಮಾಡ್ತೀನಿ ಅಂತೇಳಿ ಅವ್ರಿಗಾಗೇ ಶುರುವಾದಂಥದ್ದು ಈ ಪ್ರಾಚ್ಯವಸ್ತು.
ಹೌದು ಹೌದು. ಹ್ಮ್ ಹಾ ಹಾ ಹ್ಮ್ ಪ್ರಾಚ್ಯವಸ್ತು ಇಲಾಖೆ ನೋಡಿ, ಅಲ್ಲಿಂದ ನಮಗೆ ಶಾಸನಗಳ ಅಧ್ಯಯನ ಆಯಿತು.
ಇಡೀ ಮೈಸೂರು ಸಂಸ್ಥಾನ
ಪುರಾತತ್ವ ಇಲಾಖೆಯಲ್ಲಿ ಏನೇನು ಹಳೆಯ ಅವಶೇಷಗಳು ದೊರೀತಾ ಇದ್ವು ಅವನ್ನೆಲ್ಲ ಹುಡುಕಿ ಅಶೋಕನ ಕಾಲದಿಂದಲೂ ಕೂಡ ಇತಿಹಾಸವನ್ನ ಹೆಕ್ಕಿ ತೆಗ್ದಿರ್ತಕ್ಕಂಥ ಕೀರ್ತಿನೇ ನಮ್ಮ Mysuru ಸಂಸ್ಥಾನಕ್ಕೂ ಕೂಡ.
BL rice. ಹೌದು ಹೌದು
ಅದಕ್ಕೆ ನೋಡಿರ್ಬೋದು ನೀವು, ಮೈಸೂರು ಇನ್ಸ್ಕ್ರಿಪ್ಷನ್ ಅಂತ ತೆಗೆದ್ರು, ಆಮೇಲೆ ಎಫಿಗ್ರಾಫಿಯ ಕರ್ನಾಟಕ ಅಂತ 12 ಸಂಪುಟಗಳನ್ನ ಅವ್ರಿಗೆ ಜಾರಿಗೆ ತಂದ್ರು.
ಹೌದು
ಇವೆಲ್ಲವೂ ಕೂಡ ಮೈಸೂರು ಸಂಸ್ಥಾನದ ಕೊಡುಗೆ, ಇಡೀ ಭಾರತಕ್ಕೆ, ಭಾರತದ ಇತಿಹಾಸಕ್ಕೇನೆ ಮೈಸೂರು ಸಂಸ್ಥಾನದ ಕೊಡುಗೆ ಅಂತಾನೆ ನಾವು ಇದನ್ನ ಪರಿಗಣಿಸ್ಬೋದು.
ಹೌದು ಹೌದು
ಅಂತ ಶ್ರೇಷ್ಠ ಪ್ರಗತಿಪರ ಮಾದರಿ ಆಡಳಿತ ನೀಡ್ತಕ್ಕಂಥದ್ದು ಅದು ನಮ್ಮ ಮೈಸೂರು ಸಂಸ್ಥಾನ ಅಂತ ಹೇಳೋಕೆ ನಮಗೆ ಒಂದು ಹೆಮ್ಮೆ ಆಗುತ್ತೆ ಅಲ್ವಾ?
ಹೌದು ಹೌದು ಹೌದು
ಆಮೇಲೆ ಇನ್ನೊಂದು ವಿಚಾರ, ನನಗೆ ಈ ಮೈಸೂರು ಆಡಳಿತ ಬಂದ ತಕ್ಷಣ ನಮಗೆ ಮೈಸೂರು ದಸರಾವನ್ನ ಮರೀಲಿಕ್ಕೆ ಆಗಲ್ಲ.
ಹೌದು
ಅದು ಹೇಗೆ ಪ್ರಾರಂಭವಾಯಿತು, ಎಲ್ಲಿಂದ, ಅದಕ್ಕೆ ಅದರ ಇತಿಹಾಸ ಏನು?
ಸರ್, ಮೈಸೂರು ದಸರಾ ಪ್ರಾರಂಭ ಆಗಿದ್ದು 1610ರಲ್ಲಿ ಶ್ರೀರಂಗಪಟ್ಟಣದಲ್ಲಿ ರಾಜ ಒಡೆಯರ್ ಅದನ್ನು ಶುರು ಮಾಡ್ತಾರೆ. ರಾಜ ಒಡೆಯರು ಮೈಸೂರಿನಿಂದ ಶ್ರೀರಂಗಪಟ್ಟಣಕ್ಕೆ ಅವರ ರಾಜಧಾನಿಯನ್ನು ಅಲ್ಲಿಗೆ ಸ್ಥಳಾಂತರ ಮಾಡಿದಾಗ ಶ್ರೀರಂಗಪಟ್ಟಣದಲ್ಲಿ 1565ರ ರಕ್ಕಸರಗಿ ತಂಗಡಗಿ ಯುದ್ಧ ಆದಮೇಲೆ, ವಿಜಯನಗರ ಸಂಸ್ಥಾನ ಪತನ ಆದಮೇಲೆ ಅವರ ಆಶ್ರಿತ ರಾಜರೆಲ್ಲರೂ ಸ್ವತಂತ್ರರಾಗ್ತಾರೆ.
ಹೌದು
ಯಾಕೆಂದ್ರೆ ಇನ್ನು ಮತ್ತೆ ಅಂಥ ದೊಡ್ಡ ಸಂಸ್ಥಾನ ಹುಟ್ಟು ಬರೋದೇ ಇಲ್ಲ. ಸೊ ವಿಜಯನಗರ ಪತನ ಆದಮೇಲೆ ಎಲ್ಲ ಅವರ ಆಶ್ರಿತ ಹೆಚ್ಚು ಕಡಿಮೆ ಒಂದು 200 ಸಣ್ಣ ಪುಟ್ಟ ಸಂಸ್ಥಾನಗಳು ಸ್ವತಂತ್ರ ಆಗ್ತಾರೆ. ಆ ಸ್ವತಂತ್ರ ಆದಂಥ ಕಾಲಕ್ಕೆ ಮೈಸೂರು ಸಂಸ್ಥಾನವೂ ಒಂದು.
ಮೈಸೂರು, ಹೌದು
ಆ ಮೈಸೂರು ಸಂಸ್ಥಾನ ಸ್ವತಂತ್ರ ಆದ ಕಾಲಕ್ಕೂ 1565 ಆದ್ಮೇಲೂ ವಿಜಯನಗರದ ಪ್ರತಿನಿಧಿಯಾಗಿ ಅಲ್ಲಲ್ಲಿ ಪೆನುಕೊಂಡೆಯಲ್ಲಿ, ಚನ್ನಪಟ್ಟಣದಲ್ಲಿ, ಶ್ರೀರಂಗಪಟ್ಟಣದಲ್ಲಿ ಅಲ್ಲಲ್ಲಿ ವಿಜಯನಗರದ ಪ್ರತಿನಿಧಿಗಳು ಆಳ್ತಿದ್ದಂಥ ಕಾಲಕ್ಕೆ ಶ್ರೀರಂಗಪಟ್ಟಣದಲ್ಲಿ ತಿರುಮಲ ರಾಯರು ವಿಜಯನಗರದ ಪ್ರತಿನಿಧಿಯಾಗಿ ಆಳ್ತಾ ಇರ್ತಾರೆ.
ಹೌದು
ಆಗ ಸ್ವತಂತ್ರರಾಗಿದ್ದಂಥ ರಾಜ ಒಡೆಯರು, ಮೈಸೂರಿನ ರಾಜ ಒಡೆಯರು 1610ರಲ್ಲಿ ಈ ತಿರುಮಲ ರಾಯರನ್ನ ಸೋಲಿಸಿ ಶ್ರೀರಂಗಪಟ್ಟಣವನ್ನು ತಮ್ಮ ಕೈಗೆ ತಗೊಳ್ತಾರೆ. ಆಗ ವಿದ್ಯುಕ್ತವಾಗಿ ಮೈಸೂರು ದಸರಾ ನಮಗೆ ಬರುತ್ತೆ.
ಮೈಸೂರು ದಸರಾ ಪ್ರಾರಂಭವಾಗುತ್ತೆ.
ಅಲ್ಲಿಂದ ನಾವು ಮೈಸೂರು ದಸರಾ ಶುರು ಮಾಡ್ಕೊಂಡು ಹೋಗ್ತೀವಿ. 1610ರಿಂದ 1799 ಅಜಮಾಸು 200 ವರ್ಷಗಳಷ್ಟು ಕಾಲ ಮೈಸೂರಿನ ರಾಜಧಾನಿ ಶ್ರೀರಂಗಪಟ್ಟಣ ಆಗಿರುತ್ತೆ. ಹೈದರಾಲಿ ಟಿಪ್ಪು ಸುಲ್ತಾನರ ಕಾಲದಲ್ಲೂ ನಿರ್ವಿಘ್ನವಾಗಿ ದಸರಾ ನಡೆಯುತ್ತೆ.
ಮೈಸೂರು ದಸರಾ ನಡೀತಾ ಇರುತ್ತೆ.
1799ರಲ್ಲಿ ಐತಿಹಾಸಿಕ 4ನೇ ಆಂಗ್ಲೋ ಮೈಸೂರು ಯುದ್ಧ ಆದಾಗ ವಾಪಸ್ ಇವರು ಮೈಸೂರಿಗೆ ಬರ್ತಾರೆ.
ಇದನ್ನ
ಯಾಕೆಂದ್ರೆ ಬ್ರಿಟಿಷರು ಶ್ರೀರಂಗಪಟ್ಟಣವನ್ನ ಲೂಟಿ ಮಾಡಿ 11 ದಿನಗಳ ಕಾಲ ಲೂಟಿ ಮಾಡಿ ಅಲ್ಲಿದ್ದಂಥ ಸಂಪತ್ತನ್ನೆಲ್ಲ ಹೊತ್ಕೊಂಡು ಹೋದಾಗ ಒಂದು 4 ವರ್ಷ ದಸರಾ ನಡೆಯಲ್ಲ. ಮೈಸೂರಿಗೆ ಬಂದು ಇವರು ಹೊಸದಾಗಿ ಅರಮನೆ ನಿರ್ಮಾಣ ಮಾಡಿ ಎಲ್ಲ ಕಟ್ಕೊಂಡ್ಮೇಲೆ 1804ರಿಂದ ಪುನಃ ದಸರಾ ಇಲ್ಲಿ ಶುರುವಾಗಿ ಇಲ್ಲಿವರೆಗೂ ನಡ್ಕೊಂಡ್ಬಂದಿದೆ.
ಸರ್, ಈಗ ಇನ್ನೊಂದು ವಿಷಯ ಏನು ಅಂತಂದ್ರೆ, ಈಗ ನಮ್ಮ ಭಾರತದ ಒಕ್ಕೂಟಕ್ಕೆ ಬ್ರಿಟಿಷರ ಆಳ್ವಿಕೆ ಇತ್ತು. ಆವಾಗ ಬ್ರಿಟಿಷರು ಏನ್ ಮಾಡ್ಬಿಟ್ಟಿದ್ರು, ಸಮಗ್ರ ಭಾರತವನ್ನೇ ನಾವೇ ರೂಲ್ ಮಾಡಬೇಕು ಅಂತಂದು ಒಂದೊಂದೇ ಪ್ರದೇಶಗಳನ್ನ ಆಕ್ರಮಣ ಮಾಡ್ಕೊಳ್ತಾರೆ. ಅದರಲ್ಲಿ ಕೆಲವು ಸಂಸ್ಥಾನಗಳು ಬ್ರಿಟಿಷರ ವಿರುದ್ಧ ನಿಲ್ತವೆ. ಇವೆಲ್ಲ ನೋಡಿದ್ರೆ ಈಗ ಮೈಸೂರಿನ ಸಂಸ್ಥಾನಕ್ಕೂ ಬ್ರಿಟಿಷರ ಒಂದು ಆಡಳಿತದ ಅವ್ರ ಸಂಬಂಧ ಹೇಗಿತ್ತು ಅಂತ?
ಚೆನ್ನಾಗಿತ್ತು, ಚೆನ್ನಾಗಿ ನೋಡ್ಕೊಂಡಿದ್ರು ಇವರು. ನಮ್ಮವರು ಅಷ್ಟು ಚೆನ್ನಾಗಿ ಅವರನ್ನು ಮ್ಯಾನೇಜ್ ಮಾಡಿದ್ರು. ಭಾರತವನ್ನೆಲ್ಲ ಬ್ರಿಟಿಷರು ಆಳ್ತಾ ಇದ್ರು, ಎಲ್ಲ ಸಂಸ್ಥಾನಗಳು ಬ್ರಿಟಿಷ್ ಅಂಡರಲ್ಲೇ ಇತ್ತು.
ಹೌದು.
ಆದರೆ ಪುರೋಭಿವೃದ್ಧಿಯಲ್ಲಿ ಮೈಸೂರು ಸಂಸ್ಥಾನ ನಂಬರ್ 1 ಹೇಗಾಯಿತು? ಬೇರೆಯವ್ರ ಹತ್ರನೂ ದುಡ್ಡಿತ್ತು. ಈಗ ಭಾರತದ ಅತ್ಯಂತ ಶ್ರೀಮಂತ ಸಂಸ್ಥಾನ ಹೈದರಾಬಾದ್ ಸಂಸ್ಥಾನ, ಬೇಕಾದಷ್ಟು ದುಡ್ಡಿತ್ತು.
ಹೌದು, ದುಡ್ಡಿತ್ತು.
ಬ್ರಿಟಿಷರಿಗೆ ಸಾಲ ಕೊಡೋಷ್ಟು ದುಡ್ಡಿಟ್ಕೊಂಡಿದ್ರು ಅವರು.
ಹೌದು,
ಅಂತ ಹೈದರಾಬಾದ್ ಸಂಸ್ಥಾನನೂ ಏನು ಈಗ ಹೈದರಾಬಾದ್ ಕರ್ನಾಟಕ ಇವತ್ತಿಗೂ ಅಭಿವೃದ್ಧಿ ಆಗಿಲ್ಲ ಅಂತ ನಾವು ನೋಡ್ತಾನೆ ಇರ್ತೀವಿ ಪೇಪರ್ಗಳಲ್ಲಿ, ಕಲ್ಯಾಣ ಕರ್ನಾಟಕ ಅಂತ ಇವತ್ತು ಕರೀತಿದ್ದಾರೆ ಅದನ್ನ.
ನೋಡ್ತೇವೆ. ಹೌದು ಹೌದು ಹೌದು.
ಆದರೆ ಮೈಸೂರು ಸಂಸ್ಥಾನ ಮಾತ್ರ ಭಾರತದಲ್ಲೇ 565 ಸಂಸ್ಥಾನಗಳಲ್ಲಿ ನಂಬರ್ 1 ಸಂಸ್ಥಾನ ಯಾಕಾಯ್ತು ಅಂದರೆ, ಇವರು ಬ್ರಿಟಿಷರನ್ನ ಅಷ್ಟು ಚೆನ್ನಾಗಿ ಕೆಲಸ ತೆಗೆದ್ರು ಇವರು ಬ್ರಿಟಿಷರಿಂದ ಅಂತ ನಾವು ಹೇಳ್ಬೋದು.
ಹಾ ಹಾ ಹಾ
ಬ್ರಿಟಿಷರ್ನ ಅಷ್ಟೇ ಚೆನ್ನಾಗಿ ಮ್ಯಾನೇಜ್ ಮಾಡಿದ್ರು ಮೈಸೂರು ಅರಸರು. ಅವರು ಬ್ರಿಟಿಷರಿಗೆ ಕಪ್ಪ ಕಾಣಿಕೆ ಕೊಡೋದಷ್ಟೇ ಅಲ್ಲ, ಈಗ ಆಶ್ರಿತ ರಾಜರು ಅಂದ್ರೆ ಇಲ್ಲಿಂದ ಉತ್ಪಾದನೆಲೆ ಅವ್ರಿಗೊಂದಿಷ್ಟು ಪಾಲು ಕೊಟ್ಬಿಡ್ಬೇಕಲ್ಲ, ಅವರು ಬ್ರಿಟಿಷರ ಹತ್ರ ಅದನ್ನೇ ವಾಪಸ್ ತಗೊಂಡ್ರು ಇವರು ಬುದ್ಧಿವಂತರು.
ಹೌದು, ಕೆಲಸ ತಗೊಂಡ್ರು ಅವರಿಂದ.
ಆಮೇಲೆ ಆ ಕಪ್ಪ ಕಾಣಿಕೆ ಕೊಡೋದನ್ನು ಬ್ರಿಟಿಷರು ವಾಪಸ್ ಕೊಟ್ಟರು, ಬೇಡಿ ಇದನ್ನ ಇಲ್ಲಿಗೆ ಹಾಕೊಳ್ಳಿ ನೀವು, ಸಿಟಿ ಇಂಪ್ರೂವ್ಮೆಂಟ್ ಇಟ್ಕೊಳ್ಳಿ ನೀವು ಇದನ್ನ ಅಂತೇಳಿ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿದ್ರು.
ಹಾ ಹಾ
ಟ್ಯಾಕ್ಸ್ ರಿಡಕ್ಷನ್ ಮಾಡಿದ್ರು, ಟ್ಯಾಕ್ಸ್ ಕ್ಯಾನ್ಸಲೇಷನ್ ಮಾಡಿದ್ರು.
ಹಾ ಹಾ
ಬೇಕಾದಷ್ಟು ಈಗ ಕನ್ನಂಬಾಡಿ ಕಟ್ಟುವಂಥ ಕಾಲಕ್ಕೆ, ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಪ್ರಾಜೆಕ್ಟ್ ಮಾಡುವಂಥ ಕಾಲಕ್ಕೆ, ಆಸ್ಪತ್ರೆಗಳು ಬ್ರಿಡ್ಜ್ಗಳು ಕಟ್ಟುವಂಥ ಕಾಲಕ್ಕೆ, ವಾಣಿವಿಲಾಸ ಸಾಗರ್ ಡ್ಯಾಮ್ ಕಟ್ಟುವಂಥ ಕಾಲಕ್ಕೆ ಇವರು ಟ್ಯಾಕ್ಸ್ ಕಲೆಕ್ಟ್ ಮಾಡಲಿಲ್ಲ.
ಹಾ ಹಾ
Because ಬೇರೆ ಎಲ್ಲ ಮಹಾರಾಜರು ತಮ್ಮ ತಮ್ಮ ಸ್ವಾರ್ಥದಲ್ಲಿ, ಅಂದ್ರೆ ಕಂಪ್ಯಾರಿಟಿವ್ಲಿ ತಾನು ತನ್ನ ಅರಮನೆ, ತನ್ನ ವಜ್ರಾಭರಣಗಳು, ತನ್ನ ಕುದುರೆ, ಆನೆ, ಅಂಬಾರಿಗಳು ಅಂತ ಇಟ್ಕೊಂಡಿದ್ದ ಕಾಲದಲ್ಲಿ ಮಹಾರಾಜರು ತಮ್ಮನೆಯಿಂದ ದುಡ್ಡು ತಗೊಂಡೋಗಿ ಜನೋಪಕಾರಿ ಕಾರ್ಯಗಳನ್ನು ಮಾಡ್ತಿದ್ದಂತನ್ನ ನೋಡಿದಂಥ ಬ್ರಿಟಿಷರು, ಅಯ್ಯೋ ಇವ್ರು ತಮ್ಮನೆದೇ ಕೊಡ್ತಾ ಇದಾರಪ್ಪ, ನಾವು ಟ್ಯಾಕ್ಸ್ ಕಲೆಕ್ಟ್ ಮಾಡೋದು ಬೇಡ ಅಂತ ಅದನ್ನು ವಾಪಸ್ ಕೊಟ್ಟರು.
ಜನಪರ ಅಂದ್ರೆ ಜನಪರ ಆಡಳಿತಕ್ಕೆ ನೋಡಿ ಎಷ್ಟೋ ಸಂಸ್ಥಾನಗಳು ಏನ್ ಮಾಡಿದ್ರು, ಬ್ರಿಟಿಷರ ವಿರುದ್ಧವಾಗಿ ಕಟ್ಕೊಂಡು ಎಷ್ಟು ನಾಶನೂ ಕೂಡ ಅದು. ಕೆಲವು ಸಂಸ್ಥಾನಗಳು ಬ್ರಿಟಿಷರನ್ನ ಎದುರಿಸ್ಲಿಕ್ಕೆ ಆಗದೆ ನಾಶನೂ ಕೂಡ ಅದು. ಬಟ್ ಇಲ್ಲೇನಾಗುತ್ತೆ ಅಂದ್ರೆ, ಈ ಮೈಸೂರು ಸಂಸ್ಥಾನದವ್ರು ಏನ್ ಮಾಡ್ತಾರೆ, ಬ್ರಿಟಿಷರ ಪರವಾಗಿ ಸಹಾನುಭೂತಿಯಿಂದ ಆಳ್ವಿಕೆ ನಡೆಸಿದ್ರು ಕೂಡ ಮತ್ತೆ ಬ್ರಿಟಿಷರಿಂದಲೇ ಜನಪರ ಕಾರ್ಯಗಳನ್ನ ಮಾಡಿಸಿದ್ರು ಅಂತಕ್ಕಂಥದ್ದು ಒಂದು ಎಲ್ಲರೂ ಕೂಡ ಮೆಚ್ಚಬೇಕಾಗಿರ್ತಕ್ಕಂಥ ವಿಷಯ.
ಹೌದೌದು. ಯಾಕೆಂತಂದ್ರೆ ನೋಡಿ, ಲಾರ್ಡ್ ಮಾರ್ಕ್ ಕಬ್ಬನ್ ಇರ್ಬೋದು, ಇವರು ನಮ್ಮ ಮೇಜರ್ ಜನರಲ್ ರಿಚರ್ಡ್ ಡಾಬ್ಸ್ ಇರ್ಬೋದು, ಕನ್ನಿಂಗ್ ಹ್ಯಾಮ್ ಇರ್ಬೋದು, BL rice ಇರ್ಬೋದು, ಬಂದಂತ ಅಷ್ಟು ಆಫೀಸರ್ಗಳ ಕೈಲಿ ಇವ್ರು ಕೆಲಸ ತೆಗೆದಿದ್ದಾರೆ.
ಹೌದು, ಕೆಲಸ ತೆಗ್ದಿದ್ದಾರೆ. ಹೌದು, ನಿಜವಾಗ್ಲೂ ಕಬ್ಬನ್ ಪಾರ್ಕ್ ಇದೆ, ಲಾಲ್ ಬಾಗ್ ಇದೆ, ಇವತ್ತು ಪ್ರಾಚ್ಯ ವಸ್ತು ಇಲಾಖೆ ಇದೆ.
ಆಮೇಲೆ ಸ್ಯಾಂಕಿ, ಕರ್ನಲ್ ಇರಮ್ ಸ್ಯಾಂಕಿ ಇರ್ಬೋದು, ಎಲ್ಲರ ಕೈಯಲ್ಲೂ ಅತ್ಯುತ್ತಮವಾದ ಕೆಲಸವನ್ನು ಮಹಾರಾಜರು ತೆಗೆದಿದ್ದಾರೆ. ಅವ್ರ ಅತ್ಯುತ್ತಮವಾದ ಕೆಲಸ ನೋಡಿ ಬ್ರಿಟಿಷ್ ಸರ್ಕಾರ ಇವರ ನಮ್ಮಲ್ಲಿ ನಾವು ಕೊಡ್ತಿದ್ದಂಥ ಟ್ಯಾಕ್ಸನ್ನು ರಿಡ್ಯೂಸ್ ಮಾಡಿದೆ, ಕಡಿಮೆ ಮಾಡಿದೆ. ಯಾಕೆಂದರೆ ನಾನು ಏನು ವ್ಯಾಕ್ಸಿನೇಷನ್ ನಾವೇ ಫಸ್ಟ್ ತೊಗೊಂಡು ಅಂತ ಹೇಳಿದ್ರಲ್ಲ, ನಿಮ್ಗೆ 1806 ಭಾರತದ ಫಸ್ಟ್ ವ್ಯಾಕ್ಸಿನ್ ತಗೊಂಡವ್ರು ನಾವೇ ಅಲ್ಲ.
ಹಾ ಹಾ
ಅದಾದಮೇಲೆ 1912 ಈ ವ್ಯಾಕ್ಸಿನೇಷನ್ ಡ್ರೈವ್ ಬಂತು. ಇನ್ನೊಂದು ಬಂದಾಗ ಇಡೀ ಭಾರತದಲ್ಲೇ ಮೊದಲ ಬಾರಿಗೆ ವ್ಯಾಕ್ಸಿನೇಷನ್ ಫ್ರೀ ಅಂಡ್ ಮ್ಯಾಂಡೇಟರಿ ಮಾಡಿದ್ದೆ ನಾವು.
ಹಾ ನಾವು ನೋಡಿ ವೀಕ್ಷಕರು ನೋಡಿ ಎಂತ ಆಸಕ್ತಿಕರವಾಗಿರ್ತಕ್ಕಂಥ ವಿಷಯಗಳು ಒಂದೊಂದೇ ಹೇಳ್ತಾ ಹೋಗ್ತಿದ್ದಾರೆ. ನಿಜವಾಗ್ಲೂ ಎಷ್ಟು ಕುತೂಹಲ ಆಗ್ತಿದೆ ಅಂತಂದ್ರೆ ನಮ್ಮ ನಾಡಿನ ಇತಿಹಾಸದ ಕೊಡುಗೆ ಇಷ್ಟೊಂದು ಇದೆ ಅನ್ನೋದು ಕೂಡ ನಮಗೆ ಒಂದು ಪ್ರೌಡ್ ಫೀಲ್ ಆಗ್ತಕ್ಕಂಥ ಒಂದು ವಿಷಯ.
ಹೌದು ಹೌದು ಹೌದು
ಇನ್ನೊಂದು ಹೇಳ್ಬೇಕು ಅಂದ್ರೆ ಸರ್, ಈ ಮೈಸೂರಿನ ಆಡಳಿತದ ವಿಷಯದಲ್ಲಿ ಕೃಷಿ ಕ್ಷೇತ್ರಕ್ಕೆ ಒಂದು ಕ್ರಾಂತಿಕಾರಿ ಹೆಜ್ಜೆಯನ್ನ ಇಟ್ಟರು.
ಹೌದು
ಬಹುಶಃ ಇಡೀ ಭಾರತದಲ್ಲೇ ಒಂದು ಕ್ರಾಂತಿಕಾರಿ ಹೆಜ್ಜೆಯನ್ನು ಇಟ್ಟಿರ್ತಕ್ಕಂಥದ್ದು ನಮ್ಮ ಮೈಸೂರು ಸಂಸ್ಥಾನ. ಸಾಮಾನ್ಯ ನೋಡಿರ್ಬೋದು, ಈ ಕನ್ನಂಬಾಡಿ ಸುಮ್ಮನೆ ಹರಿದು ಹೋಗ್ತಕ್ಕಂಥ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಿ ಇದರಿಂದ ನಾವು ಕೃಷಿಯನ್ನು ಮಾಡ್ಬೋದು, ಜಲವಿದ್ಯುತ್ತನ್ನು ಮಾಡ್ಬೋದು. ಮಂಡ್ಯ, ಮೈಸೂರು, ಬೆಂಗಳೂರು ಎಷ್ಟೋ ನಗರ, ಎಷ್ಟೋ ಜಿಲ್ಲೆಗಳಿಗೆ ಇವತ್ತು ಕೃಷಿಯನ್ನ ಹಸಿರು ಭೂಮಿ ಕಾಣ್ತಾ ಇದೆ ಅಂತಂದ್ರೆ ಅದು ಮಹಾರಾಜರ ಕೊಡುಗೆ ಅಂತಾನೆ ಹೇಳ್ಬೋದು. ಹೇಗ್ ಪ್ರಾರಂಭ ಆಯ್ತು ಸರ್ ಅದು ಕನ್ನಂಬಾಡಿ ಕಟ್ಟೆ ಅದು?
ಸರ್, ಅದೊಂದು ಒಳ್ಳೆ ಕುತೂಹಲಕಾರಿ ಅಂಶ. ಈ ಕನ್ನಂಬಾಡಿ ಶುರುವಾಗಿದ್ದು ಈ ಕೃಷಿಗಲ್ಲ. ಇನಿಷಿಯಲ್ ಆಗಿ ಏನಾಯಿತು, ನಾನು ಹೇಳ್ದಾಗೆ ಈಗ ಆಲ್ರೆಡಿ ಅವರು ಚಿನ್ನದ ಗಣಿಗಾರಿಕೆಗೋಸ್ಕರ ಕರೆಂಟ್ ಬೇಕು ಅಂತ ಕೇಳಿದ್ರು.
ಹಾ ಹಾ
ಕರೆಂಟ್ ಬೇಕು ಅಂದಾಗ ನೀರಿನಿಂದ ಕರೆಂಟ್ ಉತ್ಪಾದನೆ ಮಾಡೋ ಥರ ಆಗಿ ಏಷ್ಯಾದ ಪ್ರಥಮ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಪ್ರಾಜೆಕ್ಟ್ ಬಂತು. ಆದರೆ ಕಂಟಿನ್ಯೂಸ್ ನೀರು, ಸತತವಾಗಿ ನೀರು ಬೇಕಲ್ಲ.
ಹಾ ಹಾ ಹಾ
ಗಂಗನಚುಕ್ಕಿ ಮರ್ಚುಕ್ಕಿಲಿ ಈಗಿನ ಥರನೇ ಆಗ್ಲೂ ಒಂದು ವರ್ಷ ಮಳೆ ಬಂದರೆ 2 ವರ್ಷ ಮಳೆ ಇಲ್ಲ. ಸೊ ಮಳೆ ಬರದೇ ಇದ್ದಾಗ ಮತ್ತೆ ನೀರೇ ಇಲ್ಲದೆ ಇದ್ರೆ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಪ್ರಾಜೆಕ್ಟ್ ಯಾಕೆ ಕೆಲಸ ಮಾಡುತ್ತೆ ಅಂದಾಗ ನೀರು ನಿಲ್ಸ್ಕೊಂಡು ಕಟ್ಟುವಂಥದ್ದು ಬೇಕು ಅಂತ ಬಂದಾಗ ರಿವರ್ಸ್ ಕ್ಯಾಲ್ಕುಲೇಷನ್ ಇಲ್ಲಿ ಕನ್ನಂಬಾಡಿ ಕಟ್ಟೆ ಕಟ್ಟೋಣ, ಕಟ್ಟಿಬಿಟ್ಟು ನೀರು ನಿಲ್ಸ್ಕೊಂಡು ಅದನ್ನ ಇಲ್ಲಿಗೆ ಬಿಡೋಣ ಅನ್ನೋದಾಯ್ತು.
ಹಾ ಹಾ ಅಂದ್ರೆ ವರ್ಷ ಪೂರ್ತಿ ಕೆಲಸ ಮಾಡ್ಲಿಕ್ಕೆ. ಹಾ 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 ಹಾ
ಸೊ ಅದನ್ನ ಮಹಾರಾಜರು ಒಪ್ಪೋದಿಲ್ಲ.
ಹಾ ಹಾ
ಇದು ನಿಮ್ಮ ಸ್ವಾರ್ಥಕ್ಕಾಯ್ತು ಅಂದ್ರೆ ನೀವು ಬರೀ ಎಲೆಕ್ಟ್ರಿಕ್ ಪವರ್ ಉತ್ಪಾದನೆ ಮಾಡಿ ನೀವು ಚಿನ್ನದ ಗಣಿಗಾರಿಕೆ ಮಾಡ್ಕೊಳ್ಳೋದಕ್ಕೆ ಮಾತ್ರ ಮಾಡ್ತಿದ್ದೀರಿ, ನಮ್ಮ ಪ್ರಜೆಗಳಿಗೆ ಏನು ಪ್ರಯೋಜನ ಇದರಿಂದ ಅದನ್ನು ಹೇಳಿ ಅಂತ ಆ ಪ್ರಾಜೆಕ್ಟ್ನ ಇವರು ಕ್ಯಾನ್ಸಲ್ ಮಾಡ್ತಾರೆ, ರಿಜೆಕ್ಟ್ ಮಾಡ್ತಾರೆ.
ಹ್ಮ್ ಹಾ ಹಾ ರಿಜೆಕ್ಟ್ ಮಾಡ್ತಾರೆ.
ಆಗ ರಿವೈಸ್ ಪ್ರಾಜೆಕ್ಟ್ ಪ್ರಪೋಸಲ್ ಅಂತ ತರ್ತಾರೆ ಬ್ರಿಟಿಷ್ನವರು.
ಹ್ಮ್
1,86,000 ಹೆಕ್ಟೇರ್ ಭೂಮಿಗೆ ನೀರಾವರಿ ಕೊಡ್ತೀವಿ ಅಂತ ಬಂದಾಗ ಮಹಾರಾಜರು ಕನ್ನಂಬಾಡಿ ಕಟ್ಟೆ ಶುರು ಮಾಡ್ತಾರೆ.
ಹಾ ಹಾ ನೋಡಿ, ಅಲ್ಲೂ ಕೂಡ ಮಹಾರಾಜು ಪ್ರಜೆಗಳ ಬಗ್ಗೆನೇ ಯೋಚನೆ ಮಾಡಿದ್ರು.
ಹೌದೌದೌದು,
ಯಾಕಂದ್ರೆ ಯಾವ್ದೋ ಒಂದು ಗಣಿಗಾರಿಕೆಗೆ ನಾವು ಎಷ್ಟೊಂದು ಹೆಲ್ಪ್ ಮಾಡಿದ್ರೆ ನಮ್ಮ ಪ್ರಜೆಗಳು ನಮ್ಮ ನಾಡಿಗೆ ಏನು ಉಪಯೋಗ?
ಪ್ರಜೆಗಳಿಗೆ. ಹೌದು
ಆ ಪ್ರಾಜೆಕ್ಟ್ ಅನ್ನು ರಿಜೆಕ್ಟ್ ಮಾಡ್ಲಿಕ್ಕೂ ಕೂಡ ಪ್ರಜೆಗಳೇ ಒಂದು ಪ್ರಗತಿ, ಪ್ರಜೆಗಳ ಒಂದು ಹಿತರಕ್ಷಣೆನೇ ಅಲ್ಲಿ ಮುಖ್ಯವಾಗಿತ್ತು ಅಂತಂದು.
ಹೌದು ಹೌದು.